Akashvani.
ಇದು akashavani ಬೆಂಗಳೂರು ಕೇಂದ್ರ. ಶ್ರೋತೃಗಳೇ, ಬೆಂಗಳೂರು akashavani ಮತ್ತು ಬೆಂಗಳೂರಿನ ಚಾಮರಾಜಪೇಟೆಯ ಎಸ್ಆರ್ಎನ್ ಆದರ್ಶ ಕಾಲೇಜಿನ ಸಂಯುಕ್ತ ಆಶ್ರಯದಲ್ಲಿ ಇತ್ತೀಚೆಗೆ ಎಸ್ಆರ್ಎನ್ ಆದರ್ಶ ಕಾಲೇಜಿನ ಸಭಾಂಗಣದಲ್ಲಿ ವಿದ್ಯಾರ್ಥಿ ಸಮಾವೇಶ ನಡೆಯಿತು. ಈ ಸಮಾವೇಶದಲ್ಲಿ cybersecurity ಬಗ್ಗೆ ಬೆಂಗಳೂರಿನ cyber crime ವಿಭಾಗದ DYSP ಯಶವಂತ ಕುಮಾರ್ ಅವರು ಮಾಡಿದ ಭಾಷಣದ ಆಯ್ದ ಭಾಗಗಳು ಇದೀಗ.
ಸೊ ಎಲ್ರಿಗೂ ನಮಸ್ಕಾರ. ಮೊಟ್ಟ ಮೊದಲನೇದಾಗಿ ಈ ಒಂದು ಅವಕಾಶವನ್ನು ಕೊಟ್ಟಂತಹ ಎಲ್ಲ ಆಯೋಜಕರಿಗೆ, ಮುಂದಿನ ಸಾಲಿನಲ್ಲಿ ಕುಂತಿರುವ ಗುರುವೃಂದದವರಿಗೆ ಹಾಗೂ ತಮಗೆಲ್ಲರಿಗೂ ಕೂಡ ನಾನು ವಂದನೆಗಳನ್ನು ಅರ್ಪಿಸುತ್ತಾ, ನನ್ನ ಒಂದು ಕರ್ತವ್ಯದ ಅವಧಿಯಲ್ಲಿ ನಾನು ಕಲಿತುಕೊಂಡ ಕೆಲವೊಂದು ಅಂಶಗಳನ್ನು ತಮ್ಮ ಮುಂದೆ ಪ್ರಸ್ತುತಿಪಡಿಸ್ತಾ ಇದ್ದೇನೆ. ಸೊ ಮೊಟ್ಟ ಮೊದಲನೇದಾಗಿ ನಮಗೆಲ್ರಿಗೂ ಕೂಡ ಗೊತ್ತಿದೆ, ಡಾರ್ವಿನ್ ಯಾರಿಗೂ ಗೊತ್ತಿಲ್ಲ, ಎಲ್ರಿಗೂ ಕೂಡ ಗೊತ್ತಿದೆ. ಬದಲಾವಣೆ ಜಗದ ನಿಯಮ ಅಂತ ಹೇಳ್ಬಿಟ್ಟು ನಾವು ಏನು ಇದು ಮಾಡ್ಕೊಂಡಿದ್ವಿ. ಸೊ ಅದೇ ಥರ ಸರ್ವೈವಲ್ ಫಾರ್ the fittest ಅಂತ ಹೇಳಿ. ನೀವು ಮೊಬೈಲ್ ಯೂಸ್ ಮಾಡಿದ್ರೆ ಇರೋಕ್ಕಾಗುತ್ತಾ? ಈಗ ಖಂಡಿತ ಇರೋಕ್ಕಾಗಲ್ಲ. ಸಂಜೆ ಹೋಗಿ ರೀಲ್ಸ್ ನೋಡಲೇಬೇಕು ಅಲ್ವಾ? ಫೇಸ್ಬುಕ್ಕಲ್ಲಿ ಪೋಸ್ಟ್ ಹಾಕಿದ್ರೆ ಎಷ್ಟು ಜನ ಲೈಕ್ ಮಾಡಿದ್ದಾರೆ, ಜೊತೆಲಿರೋರು ನನ್ನ ಹತ್ರ ಫೋಟೋ ತೆಗೆಸ್ಕೊಂಡ್ರು ಅವ್ರು ಮಾತ್ರ ಲೈಕ್ ಮಾಡಿಲ್ಲ, ಶೇರ್ ಮಾಡಿಲ್ಲ, ಟ್ಯಾಗ್ ಮಾಡಿಲ್ಲ ಅಂತೇಳಿ ನಮಗನ್ಸುತ್ತಲ್ವಾ? ಸೊ ಟೆಕ್ನಾಲಜಿ ಯಾವಾಗ ಬರುತ್ತೆ ಆವಾಗ ನಮಗೇನು ಸಿಗುತ್ತೆ? ಬೆನಿಫಿಟ್ ಸಿಗುತ್ತೆ ಅಲ್ವಾ? ಯಾಕೆಂದರೆ ಈಗ ಎಕ್ಸಾಂಪಲ್, ನಮ್ಮ ದೇಶದ ಪ್ರಧಾನಮಂತ್ರಿಗಳು ಮನ್ ಕಿ ಬಾತಲ್ಲಿ ಡಿಜಿಟಲ್ ಅರೆಸ್ಟ್ ಬಗ್ಗೆ ಮಾತಾಡಿದಾಗ ನಾವೆಲ್ಲರೂ ಕೂಡ ಏಕಕಾಲದಲ್ಲಿ ನಾವು ನೋಡಿದ್ವು, ಹೌದಾ? ಸೊ ಹೆಂಗೆ ಅಂತ ಹೇಳಿದ್ರೆ, it is because of video streaming, ಆ ರೆಕಾರ್ಡೆಡ್ ಆನ್ಲೈನ್ ಸ್ಟ್ರೀಮಿಂಗ್ ಇವೆಲ್ಲವೂ ಕೂಡ ನಮಗಿದೆ. ಈಗ ಹೊಸ ಕಾನೂನುಗಳು ತಗೊಂಡ್ರೆ, ಈಗ ಯಾವುದೋ ಒಂದು ಕೇಸಲ್ಲಿ ಹೋಗಿ ನೀವು ಕೋರ್ಟಿಗೆ ಹೋಗ್ತೀರಾ ಅಂತ ತಿಳ್ಕೊಳ್ಳಿ. ಮುಂಚೆ ಏನಾಗ್ತಿತ್ತು? ಕೋರ್ಟಿಗೆ ಹೋಗ್ಬೇಕಿತ್ತು, ಕೋರ್ಟಲ್ಲಿ ಹೋಗಿ ಕಾಯ್ಬೇಕಿತ್ತು, ಅಲ್ಲಿ ಅವ್ರು ಕರೆದಾಗ ನೀವು ಹೋಗಿ ನಿಂತ್ಕೋಬೇಕಿತ್ತು, ಸಾಕ್ಷಿ ಹೇಳ್ಬೇಕಿತ್ತು. ಈಗೇನಾಗಿದೆ, ನಿಮ್ಮ ಮನೆಯಲ್ಲಿ ಕುಂತ್ಕೊಂಡು ನೀವು ಯಾವುದೋ ಒಂದು ಇನ್ಸಿಡೆಂಟ್ ನೋಡಿದ್ರೆ ವಿಡಿಯೋ ಕಾನ್ಫರೆನ್ಸಿಂಗ್ ಮೂಲಕ ನೀವು ಸಾಕ್ಷಿಯನ್ನು ಹೇಳ್ಬೋದು. ಇನ್ನು ಮುಂದೆ ಹೆಂಗೆ ಬರುತ್ತೆ ಅಂತ ಹೇಳಿದ್ರೆ, ನೀವು ಬಂದು ಎಕ್ಸಾಮ್ ಬರೆಯೋದಕ್ಕೆ ಎಕ್ಸಾಮಿನೇಷನ್ ಸೆಂಟರ್ ಬರಲೇಬೇಕು ಅಂತ ಏನಿಲ್ಲ. ಈಗ ನಾವೆಲ್ಲ ಕೂಡ, ನಾನು ನ್ಯಾಷನಲ್ ಲಾ ಸ್ಕೂಲಲ್ಲಿ ಇದು ಮಾಡಿದಾಗ ಕೋವಿಡ್ ಟೈಮ್ ಒಬ್ರು ಇನ್ನೊಬ್ರಿಗೆ ಮಾತಾಡಬೇಕು ಅಂದ್ರೆ ಆರು ಅಡಿ ದೂರ ಇರಬೇಕಿತ್ತು, ಸೋಷಿಯಲ್ ಡಿಸ್ಟೆನ್ಸಿಂಗ್. ಸೊ ಅವಾಗ ನಾವು ಪ್ರಾಕ್ಟರ್ ಅಂತೇಳಿ ಒಂದು ಎಕ್ಸಾಮಿನೇಷನ್ ಇದ್ರ ಮೂಲಕ ಸೊ ಎಲ್ಲ ಪೂರ್ತಿ ನಮ್ಮ ಲ್ಯಾಪ್ಟಾಪ್ ಸುತ್ತ ತೋರಿಸ್ಬೇಕು, ಯಾರೂ ಇಲ್ಲ, ಅಕ್ಕಪಕ್ಕ ಏನು ಬುಕ್ ಇಟ್ಕೊಂಡಿಲ್ಲ ಅಂತ ತೋರಿಸಿ ನಾನು ಎಕ್ಸಾಮ್ ಬರಿತಾ ಇರಬೇಕು. ನಂದು ಐ ಸೈಟಲ್ಲಿ ಏನಾದ್ರು ಆ ಕಡೆ ಈ ಕಡೆ ಆದರೆ ಇಮ್ಮಿಡಿಯೇಟಾಗಿ ಅದು ಹೇಳೋದು ಏನಂದ್ರೆ ನೀವು ಆ ಕಡೆ ಈ ಕಡೆ ತಿರುಗ್ತಾ ಇದ್ದೀರಿ ಅಂತ ಹೇಳ್ಬಿಟ್ಟು ಹೇಳೋದು. ಒಂದು ಡೆಮೋ ಸುಮ್ಮನೆ ತಿರುಗಿ ನಾವು ನೋಡ್ದು ಡೆಮೋ ಇದರಲ್ಲಿ, ಸೊ ನೀನು ತಿರುಗ್ತಾ ಇದೆಯಾ ಅಂತೇಳಿ ಟಕ್ ಅಂತ ಮೆಸೇಜ್ ಬರೋದು. ಈಗೆಲ್ಲ ಏನಾಗಿದೆ ಅಂದರೆ ಎ ಐ ಬಂದ್ಬಿಟ್ಟಿದೆ, ಕೃತಕ ಬುದ್ಧಿಮತ್ತೆ ಅಂತ ಹೇಳ್ಬಿಟ್ಟು ನಾವು ಕೇಳಿದೀವಲ್ಲ, ಸೊ ಎಲ್ಲ ಇದಾಗಿದೆ. ಈಗ ನೀವು ಹಿಂದೆ ಕುಂತ್ಕೊಂಡು ಚಾಟ್ ಜಿ ಪಿ ಟಿ ಇದು ಮಾಡಿ ಕ್ಲಾಸಲ್ಲಿ ಮಾಸ್ಟರ್ ಕರೆಕ್ಟಾಗಿ ಹೇಳ್ತಾವ್ರ ಇಲ್ವಾ ಅಂತೇಳಿ ವಾಪಸ್ಸು ಹೇಳುವಂಥ ಕಾಲ ಬಂತು. ಹೇಳ್ತಾ ಇರೋದು ಕರೆಕ್ಟಾಗಿದೆಯಾ ಇಲ್ವಾ ಅಂತೇಳಿ ಗೂಗಲಲ್ಲಿ ನೀವು ಸರ್ಚ್ ಮಾಡ್ತೀರಿ. ನಿಮಗೆ ಏನಾದ್ರು ಒಂದು ಇದು ಕೊಟ್ಟರೆ, ಅಸೈನ್ಮೆಂಟ್ ಕೊಟ್ಟರೆ, ಚಾಟ್ ಜಿ ಪಿ ಟಿನಲ್ಲಿ write a answer for this question, ಇಲ್ಲ ಅಂದರೆ write a paragraph about this ಅಂತೇಳಿ ಬರೆದ್ಬಿಟ್ಟು ಅದನ್ನು ತಗೊಂಬರ್ತೀರಿ. ನೋಡಿದ ತಕ್ಷಣ ನಮಗೆ ಗೊತ್ತಾಗುತ್ತೆ ಇದು ನೀವು chat G P T use ಮಾಡಿದ್ದೀರಾ ಅಂತ. ಯಾಕಂದ್ರೆ ಎಲ್ಲದೂ ಒಂದೇ ಥರದ ಪ್ಯಾರಾಗ್ರಾಫ್ ಇದೆ. ಯಾವಾಗ ನೀವು ಓದ್ತೀರಾ, ಯಾವಾಗ ಓದಿದ ಮೇಲೆ ಬರಿತೀರಾ, ನಿಮ್ಮ ಹಾರ್ಡ್ ಡಿಸ್ಕಲ್ಲಿ ಯಾವಾಗ ಅದು ಕರೆಕ್ಟಾಗಿ ರೆಕಾರ್ಡ್ ಆಗುತ್ತೆ, ಅದಕ್ಕೆ ಯಾವುದೂ ಕೂಡ ಸರಿಸಮಾನತೆ ಇಲ್ಲ. ಟೆಕ್ನಾಲಜಿ ಯೂಸ್ ಮಾಡಬೇಕು, ಯೂಸ್ ಮಾಡಬಾರ್ದು ಅಂತಲ್ಲ, ಬಟ್ ನೀವು ಓದೋದು ಏನಿದೆ, ಓದಿದ ಮೇಲೆ ಬರೆಯೋದು ನಮಗೆ ಹೇಳ್ಕೊಡ್ತಿದ್ರು, ಹತ್ತು ಸಲ ಓದಿದ್ದು ಒಂದು ಸಲ ಬರೆಯೋದಕ್ಕೆ ಸಮ ಅಂತ. ನೀವು ಬರೆದು ಬರೆದು ಪ್ರಾಕ್ಟೀಸ್ ಮಾಡಿ, ನಿಮಗೆ ಎಕ್ಸಾಮಲ್ಲಿ ನೀವು ಗೊತ್ತಿಲ್ಲ ಅಂದ್ರೂ ಕೂಡ ನಿಮ್ಗೆ ಬ್ಲಾಂಕ್ ಆಗ್ತಾ ಇರುತ್ತೆ, ನೀವು ಬರಿತಾ ಇರ್ತೀರಿ. ಸೊ ಯಾಕಂದ್ರೆ ಇಲ್ಲಿಗೂ ಇಲ್ಲಿಗೂ ಕನೆಕ್ಟಿವಿಟಿ ಬಂದ್ಬಿಡುತ್ತೆ. ಸೊ ಇಲ್ಲೂ ಕೂಡ ಬೆನಿಫಿಟ್ಸ್ ಜಾಸ್ತಿ ಇದೆ. ಕೆಲವೊಂದು ಬೆನಿಫಿಟ್ಸ್ ಇದ್ದಾಗ ಏನಾಗುತ್ತೆ, ಪ್ರಾಬ್ಲಮ್ಸ್ ಕೂಡ ಬರುತ್ತೆ. ಹೆಂಗೆ ಪ್ರಾಬ್ಲಮ್ಸ್ ಬರುತ್ತೆ ಅನ್ನೋದಕ್ಕೆ ಒಂದೊಂದೇ ನಾವು ನೋಡ್ತಾ ಹೋದ್ರೆ ನಮಗೆ ಗೊತ್ತಾಗುತ್ತೆ. ಡಿಜಿಟಲ್ ಅರೆಸ್ಟ್ ಅನ್ನೋದು ನೀವು ಕೇಳಿದ್ರಿ, ಯಾಕಂದ್ರೆ ಇಲ್ಲಿನ ತನಕ ಕೆಲವರಿಗೆ ಗೊತ್ತಿತ್ತು. ಯಾವಾಗ ನಮ್ಮ ದೇಶದ ಗೌರವಾನ್ವಿತ ಪ್ರಧಾನಮಂತ್ರಿಗಳೇ ಮಾತಾಡಿದ್ರು, ಮಾತಾಡಿದ ಮೇಲೆ ಎಲ್ಲರೂ ಕೂಡ ಆ ಮನ್ ಕಿ ಬಾತಲ್ಲಿ ಕೇಳ್ಕೊಂಡ್ಬಿಟ್ರು. ಈಗ ಆ ವರ್ಡ್ ನಮಗೆ ಗೊತ್ತಿದೆ. ಏನಿದು ಡಿಜಿಟಲ್ ಅರೆಸ್ಟ್? ಸರ್ ಅರೆಸ್ಟ್ ಕೇಳಿದೀವಿ, ಇದ್ಯಾವುದು ಇದು ಹೊಸದು ಡಿಜಿಟಲ್ ಅರೆಸ್ಟ್ ಅನ್ನೋದು ನಿಮ್ಗೆಲ್ಲರಿಗೂ ಕೂಡ ಒಂದು ಕುತೂಹಲ, ಕೌತುಕ ಇರುತ್ತೆ. ಎಲ್ಲೂ ಕೂಡ ಈ ಕಾನ್ಸೆಪ್ಟ್ ಇಲ್ಲ. ಫಸ್ಟ್ ತಿಳ್ಕೊಬೇಕಾಗಿರೋದು ಈ ಕಾನ್ಸೆಪ್ಟ್ ಇಲ್ಲ, ಈ ಪರಿಕಲ್ಪನೆ ಇಲ್ಲ, ಡಿಜಿಟಲ್ ಅರೆಸ್ಟ್ ಅನ್ನೋ ಪದಾನೇ ಇಲ್ಲ, ಕಾನೂನಿನಲ್ಲಿ ಇಲ್ಲ. ಏನಿದೆ ಕಾನೂನಿನಲ್ಲಿ ಅಂತ ಹೇಳಿದ್ರೆ, ಕಾನೂನಲ್ಲಿ ಅರೆಸ್ಟ್ ಅನ್ನೋದಿದೆ. ಅರೆಸ್ಟ್ ಯಾವಾಗ ಆಗುತ್ತೆ? ಅರೆಸ್ಟ್ ಅಂದ್ರೆ ಬಂಧನ, ದಸ್ತಗಿರಿ ಅಂತ ಹೇಳ್ಬಿಟ್ಟು ಹೇಳ್ತೀವಿ. ಯಾವಾಗ ಆಗುತ್ತೆ ಅಂತ ಹೇಳಿದ್ರೆ, ಒಂದು ಯಾವುದೋ ಒಂದು ಇನ್ಸಿಡೆಂಟ್ ಆಗಿದೆ ಅಂತ ತಿಳ್ಕೊಳ್ಳಿ. ಆ ಇನ್ಸಿಡೆಂಟ್ನ ಒಂದು ಯಾವುದೋ ಒಂದು ಚಾಲ್ತಿಯಲ್ಲಿರುವ ಕಾನೂನಿನಲ್ಲಿ ಅದನ್ನ ಅಪರಾಧ ಅಂತೇಳಿ ವ್ಯಾಖ್ಯಾನಿಸಿರ್ಬೇಕು. ಅಂದ್ರೆ ಒಂದು ಡೆಫಿನೇಷನ್ ಇರಬೇಕು, ಅದ್ರ ಜೊತೆನಲ್ಲಿ ಒಂದು ಶಿಕ್ಷೆ ಇರಬೇಕು. ಆ ಶಿಕ್ಷೆ ಇದ್ದು ಆ ಅಪರಾಧ ಅಂತೇಳಿ ಅದನ್ನ ವರ್ಣಿಸಿದ್ದು ಆ ಒಂದು ಅಪರಾಧ ಸಂಜ್ಞೆಯ ಅಪರಾಧ ಆಗಿರ್ಬೇಕು, ಕಾಗ್ನಿಸಿಬಲ್ ಅಫೆನ್ಸ್ ಅಂತ ಹೇಳ್ಬಿಟ್ಟು ಹೇಳ್ತೀವಿ. ನೀವು ಯಾರು ಕೂಡ ಮೇಡಮ್ ಹೇಳ್ದಂಗೆ ನಿದ್ದೆ ಮಾಡೋದಿಲ್ಲ, ಯಾಕೆ ಅಂದ್ರೆ ನೀವು ಇದನ್ನ ಎಲ್ಲೂ ಕೂಡ ಕೇಳಿರೋದಿಲ್ಲ, ಕೇಳಿದ್ರು ಕೂಡ ನಿಮ್ಗೆ ಅರ್ಥ ಆಗಿರೋದಿಲ್ಲ. ಯಾಕಂದ್ರೆ ಆ ಹೇಳೋ ಫಾಸ್ಟಲ್ಲಿ ಮತ್ತೆ ಇದರಲ್ಲಿ ನಿಮಗೆ ಸೊ ಇದು ಬಂದ್ಬಿಡುತ್ತೆ. ಯಾವಾಗ ಇನ್ ಪರ್ಸನ್ ಇರುತ್ತೆ ನಿಮಗೆ ಚೆನ್ನಾಗಿ ಕೇಳಿಸುತ್ತೆ. ಪ್ರಶ್ನೆ ಇಲ್ಲೇ ಕೇಳ್ಬೋದು ನೀವು. ಸಂಜ್ಞೆಯ ಅಪರಾಧ ಅಂತ ಹೇಳ್ಬಿಟ್ಟು ಡಿಫೈನ್ ಮಾಡಿದ್ದಾರೆ. ಏನದು ಸಂಜ್ಞೆಯ ಅಪರಾಧ ಅಂದ್ರೆ? ಅಂದ್ರೆ ನೀವು ಪೊಲೀಸ್ ಸ್ಟೇಷನ್ಗೆ ಹೋಗಿದ್ದೀರಾ, ಸುಮಾರು ಜನ ಹೋಗಿದ್ದೀರಾ ಫಸ್ಟ್ ಅಸೈನ್ಮೆಂಟಲ್ಲಿ. ಹೋದಾಗ ಏನು ಮಾಡ್ತಿದ್ರು, ಕಂಪ್ಲೇಂಟ್ ಕೊಟ್ಟಾಗ ಒಂದು ಕೇಸ್ ರಿಜಿಸ್ಟರ್ ಮಾಡ್ತಾ ಇದ್ರು.
ಅಂದ್ರೆ ಏನದು ಅಂತ ಹೇಳಿದ್ರೆ ಅದು ಸಂಜ್ಞೇಯ ಅಪರಾಧ. ನೀವೊಂದು ಕಂಪ್ಲೇಂಟ್ ಕೊಟ್ಟ ತಕ್ಷಣ ಪೊಲೀಸ್ ಸ್ಟೇಷನಲ್ಲಿ ಕೋರ್ಟ್ ಪರ್ಮಿಷನ್ ಇಲ್ದಲೆ ಒಂದು ಕೇಸ್ ರಿಜಿಸ್ಟರ್ ಮಾಡಿದ್ರು ಅಂದ್ರೆ ಅದು ಸಂಜ್ಞೇಯ ಅಪರಾಧ ಅಂತ ನಿಮಗೆ ಅರ್ಥ ಆದ್ರೆ ಸಾಕು. ಇನ್ನೊಂದು ಅಪರಾಧ ಇದೆ, ಅದು ಅಸಂಜ್ಞೇಯ ಅಪರಾಧ ಅಂತ. ಅಂದ್ರೆ ಇದಕ್ಕೆ ರಿವರ್ಸ್, ಕೋರ್ಟ್ ಪರ್ಮಿಷನ್ ಇಲ್ದಲೆ ಕೇಸ್ ರಿಜಿಸ್ಟರ್ ಮಾಡ್ಲಿಕ್ಕಾಗಲ್ಲ, ಇನ್ವೆಸ್ಟಿಗೇಷನ್ ಮಾಡ್ಲಿಕ್ಕಾಗಲ್ಲ, ಅರೆಸ್ಟ್ ಮಾಡ್ಲಿಕ್ಕಾಗಲ್ಲ, ಅದ್ರ ಜೊತೆನಲ್ಲಿ ಫೈನಲ್ ಚಾರ್ಜ್ ಶೀಟನ್ನು ಸಬ್ಮಿಟ್ ಮಾಡ್ಲಿಕ್ಕಾಗೋದಿಲ್ಲ. ಸೊ ಅದನ್ನ ಏನ್ ಹೇಳ್ತೀವಿ ಅಂದ್ರೆ ಅಸಂಜ್ಞೇಯ ಅಪರಾಧ. ಸೊ ಗೊತ್ತಾಯ್ತಾ? ಒಂದು ಸಂಜ್ಞೇಯ, ಇನ್ನೊಂದು ಅಸಂಜ್ಞೇಯ. ಸಂಜ್ಞೇಯ ಅಂದ್ರೆ ಪೊಲೀಸವರು ನ್ಯಾಯಾಲಯದ ಅನುಮತಿ ಇಲ್ಲದೆ ದಾಖಲಿಸಬಹುದಾದ ಪ್ರಕರಣ, ತನಿಖೆ ಮಾಡಬಹುದಾದ ಪ್ರಕರಣ, ದಸ್ತಗಿರಿ ಮಾಡಬಹುದಾದ ಪ್ರಕರಣ, ಅಂತಿಮ ವರದಿಯನ್ನು ಸಲ್ಲಿಸಬಹುದಾದ ಪ್ರಕರಣ. ಇದನ್ನ ಸಂಜ್ಞೇಯ ಅಪರಾಧ ಅಂತ ಹೇಳ್ತೀವಿ. ಈ ಸಂಜ್ಞೇಯ ಅಪರಾಧ ಯಾರು ಮಾಡಿರ್ತಾರೆ ಅವರನ್ನ ಪೊಲೀಸವರು ದಸ್ತಗಿರಿ ಮಾಡೋದಕ್ಕೆ ಶಕ್ತಿ ಇದೆ. ಸೊ ಅವಾಗ ನಾವೇನ್ ಮಾಡ್ತೀವಿ, ದಸ್ತಗಿರಿ ಮಾಡ್ತೀವಿ. ದಸ್ತಗಿರಿ ಅಂದ್ರೆ ಏನು ಅಂತ ಹೇಳಿದ್ರೆ, ಪ್ರತಿಯೊಬ್ಬರಿಗೂ ಮೂಲಭೂತ ಹಕ್ಕಿದೆ. ನಾನು ಎಲ್ಲಿ ಬೇಕಾದ್ರೂ ನಾನು ಓಡಾಡ್ಬೋದು, ಎಲ್ಲಿ ಬೇಕಾದ್ರೂ ನಾನು ನಿಂತ್ಕೋಬಹುದು. ನಾ ಮೂಲಭೂತ ಹಕ್ಕಿಗೆ ಸಂಚಕಾರ ತಂದು ನೀನು ಈ ಕಡೆ ಹೋಗಂಗಿಲ್ಲ, ನೀನು ಇಲ್ಲೇ ನಿಂತ್ಕೋಬೇಕು, ನೀನು ಇಲ್ಲಿ ಕುಂತ್ಕೋಬೇಕು ಅಂತೇಳಿ ಆ ಒಂದು ಪ್ರತಿಬಂಧವನ್ನ ಎಲ್ಲಿ ನಾವು ವಿಧಿಸ್ತೀವಿ. ಸೊ ಅವಾಗೇನಾಯ್ತು, ಮೂಲಭೂತ ಹಕ್ಕಿಗೆ ಕಾನೂನುಬದ್ಧವಾಗಿ ಒಂದು ಅಡ್ಡಿಪಡಿಸೋದು. ಅದನ್ನ ಏನ್ ಹೇಳ್ತೀವಿ ಅಂದ್ರೆ ಬಂಧನ ಅಂತ ಬಿಟ್ಟು ಹೇಳ್ತೀವಿ. ಈಗ ನಿಮ್ಗೆ ಏನು ನಾನು ಕ್ಲಾಸ್ ಮಾಡಲ್ಲ, ನೀವು ಇಲ್ಲೇ ಕುಂತಿರ್ಬೇಕು, ನೀವೆಲ್ಲೂ ಆಚೆ ಹೋಗಂಗಿಲ್ಲ, ಮೊಬೈಲ್ ಯೂಸ್ ಮಾಡಂಗಿಲ್ಲ ಅಂದ್ರೆ ಏನಾಯ್ತು, ಪ್ರತಿಬಂಧಿಸೋದು ಅಂದ್ರೆ ರೂಮಲ್ಲೇ ಕೂಡಾಕೋದು. ಸೊ ಇದನ್ನ ನಾವೇನ್ ಹೇಳ್ತೀವಿ, ಅರೆಸ್ಟ್ ಅಂತ ಹೇಳ್ಬಿಟ್ಟು ಹೇಳ್ತೀವಿ. ಸೊ ಅರೆಸ್ಟ್ ಯಾವಾಗ ಮಾಡ್ತೀವಿ ಅಂತ ಗೊತ್ತಾಯ್ತು. ಅರೆಸ್ಟ್ ಹೆಂಗ್ ಮಾಡ್ತೀವಿ ಅಂತ ಗೊತ್ತಾಗ್ಬೇಕಲ್ವಾ? ಎಲ್ಲ ಫಿಲಮ್ ನೋಡಿದ್ವಿ. ಫಿಲಮಲ್ಲಿ ಏನ್ ಹೇಳ್ತಾರೆ, you are under arrest ಅಂತಾರೆ. ಹಿಂಗೆ ತೋರಿಸ್ಬೇಕಾ ಕೈ? ಇಲ್ಲ. ಕೆಲವೊಂದು ಇದ್ರಲ್ಲಿ ಏನ್ ಮಾಡ್ತಾರೆ, you are under arrest ಅಂತಾರೆ. ಕಾನೂನಿನಲ್ಲಿರುವಂಥದ್ದು ಓರಲ್ಲಿ ಇಂಟಿಮೇಷನ್ ಮಾಡಿ ನಿಮ್ಮನ್ನ ದಸ್ತಗಿರಿ ಮಾಡ್ತಾ ಇದೀವಿ ಅಂತ ಹೇಳಿದ್ರೆ ಸಾಕು, ಅದು ಅರೆಸ್ಟ್ ಆದಂಗೆ. ಈಗ ಗಂಡು ಹುಡುಗ ಇದ್ದಾನೆ, ಗಂಡಸಿದ್ದಾರೆ, ಅವ್ರಿಗೆ ಹಿಂಗೆ ಬೆನ್ನು ಅಥವಾ ದೇಹವನ್ನ ಹಿಂಗೆ ಟಚ್ ಮಾಡಿ ನಿಮ್ಮನ್ನು ದಸ್ತಗಿರಿ ಮಾಡ್ತಾ ಇದೀವಿ, ಇಂಥ ಅಪರಾಧಕ್ಕೆ ದಸ್ತಗಿರಿ ಮಾಡ್ತಾ ಇದೀವಿ ಅಂದ್ರೆ ಅದು ಅರೆಸ್ಟ್ ಕಂಪ್ಲೀಟ್ ಆಯ್ತು. ಅದೇ ಲೇಡಿ ಇದ್ರೆ ಮುಟ್ಟಬಾರ್ದು. ಹುಡುಗ ಇದ್ದು ಪೊಲೀಸ್ ಆಫೀಸರ್ ಜೆಂಟ್ಸ್ ಇರ್ತಾರೆ, ಲೇಡಿನ ಟಚ್ ಮಾಡಿ ದಸ್ತಗಿರಿ ಮಾಡ್ತೀವಿ ಅಂತ ಹೇಳಂಗಿಲ್ಲ. ಯಾಕಂದ್ರೆ ಅವರ ಗೌರವ, ಅವರ ಘನತೆ ಮತ್ತೆ ಅವರ ಮಾಡೆಸ್ಟಿನ ಎಲ್ಲೂ ಕೂಡ ಯಾರು ಕೂಡ ಇನ್ಸಲ್ಟ್ ಮಾಡಂಗಿಲ್ಲ. ಅದಕ್ಕೇನ್ ಮಾಡ್ತೀವಿ, ಓರಲ್ಲಿ ಹೇಳ್ಬೇಕು, ಮೌಖಿಕವಾಗಿ ನಿಮ್ಮನ್ನ ಇಂಥ ಪ್ರಕರಣದಲ್ಲಿ ಇಂಥ ಆರೋಪದನ್ವಯ ದಸ್ತಗಿರಿ ಮಾಡ್ತಾ ಇದೀವಿ. ಸೊ ಈಗ ದಸ್ತಗಿರಿ ಗೊತ್ತಾಯ್ತು. ದಸ್ತಗಿರಿ ಅಂದ್ರೆ ಏನಾಯ್ತು, ಎರಡೇ ಪದ ನಿಮ್ಗೆ ಗೊತ್ತಿರಬೇಕು. ಒಂದು, ನಿಮ್ಮ ಒಂದು ಸಂಚಾರವನ್ನ ತಡೆ ಹಿಡಿಯುವಂಥದ್ದು ಇರ್ಬೋದು, ಇಲ್ಲ ನಿಮ್ಮನ್ನ ಒಂದು ರೂಮಲ್ಲ ಇಲ್ಲ ಒಂದು ಸ್ಪೇಸಲ್ಲ ಕೂಡಿ ಹಾಕುವಂಥದ್ದು ಇರ್ಬೋದು. ನೀವು ಹೋಗ್ದಂಗೆ ನಿಮ್ಮನ್ನ ಕೂರಿಸ್ಬಿಟ್ರೆ ಸಾಕು, ಅದು ದಸ್ತಗಿರಿ ಅಂತ. ಸೊ ಇದು ಕಾನೂನುಬದ್ಧವಾಗಿ ಆಗುತ್ತೆ. ಆದ್ರೆ ಇಲ್ಲಿ ಡಿಜಿಟಲ್ ಅರೆಸ್ಟ್ ಅಂತ ಬಂತು. ಯಾಕೆ ಬಂತು ಡಿಜಿಟಲ್ ಅರೆಸ್ಟ್ ಅನ್ನೋ ಒಂದು ಪ್ರಶ್ನೆ ಬಂದಾಗ, ಇಲ್ಲಿ ಡಿಜಿಟಲ್ ಆಗಿ ಅಂದ್ರೆ ವಿದ್ಯುನ್ಮಾನ ಸ್ವರೂಪದಲ್ಲಿ ಒಬ್ಬರು ಏನ್ ಮಾಡ್ತಾರೆ, ನಿಮಗೆ ಪರಿಚಯ ಮಾಡ್ಕೊಂತಾರೆ. ಅವರು ಏನ್ ಮಾಡ್ತಾರೆ, ನಿಮಗೆ ಕದಲದಂಗೆ, ನಿಮ್ಮ ಜಾಗ ಬಿಟ್ಟು ಕದಲದಂಗೆ ನಿಮ್ಮನ್ನು ಒಂದೇ ಕಡೆ ಕೂರಿಸ್ತಾರೆ.
ಸೊ ಇದಕ್ಕೆ ಏನು ಹೇಳ್ತೀವಿ ಅಂದರೆ ಡಿಜಿಟಲ್ ಅರೆಸ್ಟ್ ಅಂತೇಳಿ. ಸೊ ಈ ಒಂದು ಪದ ಬಂದಿದೆ ಹೊರತು ಎಲ್ಲೂ ಕೂಡ ಇದು ಡಿಜಿಟಲ್ ಅರೆಸ್ಟ್ ಅನ್ನೋ ಕಾನ್ಸೆಪ್ಟ್ ಇಲ್ಲ. ಇದು ಹೆಂಗೆ ಆಗುತ್ತೆ ಅನ್ನೋ ಒಂದು ಪ್ರಶ್ನೆಗೆ ಫಸ್ಟ್ ನೀವು ಈಗ ಕ್ಲಾಸ್ ಮುಗಿಸ್ಕೊಂಡು ಹೋಗ್ತಾ ಇದ್ದೀರಿ, ಮನೆಗೆ ಹೋಗಿದ್ದೀರಿ. ಮನೆಗೆ ಹೋದ ತಕ್ಷಣ ನಿಮಗೆ ಒಂದು ಯಾವುದೋ ಒಂದು ಫೋನ್ ಕಾಲ್ ಬರುತ್ತೆ ಅಂತ ತಿಳ್ಕೊಳ್ಳಿ. ಇದು ಹೆಂಗಾಗುತ್ತೆ ಆ್ಯಸ್ it is ನಾನು ಹಂಗೆ ಹೇಳ್ತಾ ಇದ್ದೀನಿ. ನೀವು ಯಾವುದೋ ಒಂದು ಫಿಲಮ್ ನೋಡ್ತಾ ಇದ್ದೀರಾ ಅಂತೇಳಿ ನಿಮ್ಗೆ ಅನ್ಸುತ್ತೆ. ನಿಮಗೊಂದು ಫೋನ್ ಕಾಲ್ ಬರುತ್ತೆ. ಫೋನ್ ಕಾಲ್ ಬಂದಾಗ ನೀವು ಫೋನ್ ರಿಸೀವ್ ಮಾಡ್ತೀರಿ. ರಿಸೀವ್ ಮಾಡಿದ ತಕ್ಷಣ ಏನು ಮಾಡ್ತಾರೆ ಅವ್ರು ಹೇಳ್ತಾರೆ, ಫಸ್ಟ್ ಹೇಳುವಂಥದ್ದು ನಾನು ಪಾರ್ಸಲ್ ಕಂಪ್ನಿಯಿಂದ ಕಾಲ್ ಮಾಡ್ತಾ ಇದ್ದೀನಿ, ಇಲ್ಲ ಅಂದರೆ ನಾನು ಟ್ರಾಯಿಂದ ಕಾಲ್ ಮಾಡ್ತಾ ಇದ್ದೀನಿ, Telecom Regulatory Authority of India ಅಂದರೆ ನಮ್ಮ ಎಲ್ಲ ಪೂರ್ತಿ ನಮ್ಮ ಸಂಚಾರ ಮತ್ತು ಇದ್ದದ್ದು ಏನಿದೆ ಎಲ್ಲ ಪೂರ ದೂರ ಸಂಪರ್ಕ ವ್ಯವಸ್ಥೆಯನ್ನು ಇದು ಮಾಡೋದು, ರೆಗ್ಯುಲೇಟ್ ಮಾಡೋದು ಅದು ಟ್ರಾಯಿ. ಇಲ್ಲ ಅಂದರೆ ಹೇಳ್ತಾರೆ ನಾವು ಇಂಥ ಒಂದು ಇದರಿಂದ ಕಾಲ್ ಮಾಡ್ತಾ ಇದ್ದೀವಿ, ಯಾವುದೋ ಒಂದು ಸಂಸ್ಥೆ ಹೆಸರು ಹೇಳ್ತಾರೆ. ಜನರಲಿ ಏನು ಮಾಡ್ತಾರೆ ಅಂದರೆ ಟ್ರಾಯಿ ಹೇಳ್ತಾರೆ, ಇಲ್ಲ ಅಂದರೆ ಫೆಡೆಕ್ಸ್ ಕೊರಿಯರ್ ಅಂತ ಹೇಳ್ತಾರೆ. ಈ ಥರ ಕೊರಿಯರ್ ಕಂಪ್ನಿಯಿಂದ ಕಾಲ್ ಮಾಡ್ತಾ ಇದ್ದೀವಿ. ಕಾಲ್ ಮಾಡಿದ ಮೇಲೆ ಹೇಳ್ತಾರೆ, ಸೊ ಇದು ನಿಮ್ಮದು ಆಧಾರ್ ನಂಬರ್ ನಿಮ್ದಾ ಅಂತ ಕೇಳ್ತಾರೆ. ನಮ್ಮ ಆಧಾರ್ ನಂಬರ್ ನಿಜವಾಗ್ಲೂ ನಮಗೆ ಗೊತ್ತಿದೆಯಾ? ಖಂಡಿತ ಗೊತ್ತಿಲ್ಲ. ಅವಾಗ ಜೋಬಿಂದ ಪರ್ಸಿ ತೆಗೆದು ನಂದು ಆಧಾರ್ ನಂಬರ್ ಯಾವುದು ಅಂತ ತೆಗೆದು ನೋಡ್ತೀವಿ. ತೆಗೆದು ನೋಡಿದಾಗ ಅವ್ನು ಹೇಳ್ತಾರ ಅಂತ ನಂಬರು ನಮ್ದು ಆಧಾರ್ ನಂಬರು ಎರಡೂ ಕೂಡ ಸೇಮ್ ಇದೆ. ಇದು ಹೆಂಗೆ ಸಿಕ್ತು ಅವರಿಗೆ ಅನ್ನೊಂದು ಪ್ರಶ್ನೆ ಬಂದಾಗ ನಾವೆಲ್ಲ ಮೊಬೈಲ್ ಯೂಸ್ ಮಾಡ್ತಾ ಇದೀವಿ. ನಂದು ಟಿಕೆಟ್ ಬುಕ್ ಮಾಡಬೇಕು ಅಂದ್ರೆ ಏನು ಮಾಡ್ತೀವಿ? ಆಧಾರ್ ನಂಬರ್ ಕೊಡಿ ಅಂದರೆ ನಾವು ಆಧಾರ್ ಕಾರ್ಡ್ನೇ ಫೋಟೋ ತೆಗೆದು ಕಳಿಸ್ತೀವಿ. ಏನೇನು ಸಿಕ್ತಲ್ಲಿ? ನಂದು ಆಧಾರ್ ನಂಬರ್ ಸಿಕ್ತು, ನನ್ನ ಫೋಟೋ ಸಿಕ್ತು, ಅಡ್ರೆಸ್ ಸಿಕ್ತು, ಆಧಾರ್ ನಂಬರ್ಲಿರುವಂಥ ಫೋನ್ ನಂಬರ್ ಸಿಕ್ತು, ಇಷ್ಟು ಡೀಟೇಲ್ಸ್ ಸಿಕ್ತು. ಇನ್ನೇನು ಬೇಕು ಅವರಿಗೆ? ಇಂಥ ಡಾಟಾಬೇಸ್ ಏನಿದೆ ಅದೆಲ್ಲೋ ಒಂದು ಕಡೆ ಕಾಂಪ್ರಮೈಸ್ ಆಗಿರುತ್ತೆ. ಇಲ್ಲ ನೀವೆಲ್ಲೋ ಒಂದು ಮಾಲ್ಗೆ ಹೋಗ್ತೀರಿ, ಅವರು ಒಂದು ಲಕ್ಕಿ ಡಿಪ್ ಇದೆ ಸರ್, ನಿಮ್ಮ ಹೆಸರು ಬರೀರಿ, ನಿಮ್ಮದು ಮೊಬೈಲ್ ನಂಬರ್ ಬರೀರಿ, ನಿಮ್ಮದು ಇಮೇಲ್ I D ಬರೀರಿ ಅಂತಾರೆ. ನಮ್ಮದು ಡಿಜಿಟಲ್ ಐಡೆಂಟಿಟಿ ಏನು ಅಂದರೆ ವಿದ್ಯುನ್ಮಾನ ಅಂತರ್ಜಾಲದಲ್ಲಿ ನಮ್ಮ ಒಂದು ಗುರುತು ಯಾವುದು ಅಂದರೆ ನಮ್ಮದು ಮೊಬೈಲ್ ನಂಬರು, ನಮ್ಮದು ಇಮೇಲ್ I D, ನಮ್ಮದು ಸೋಷಿಯಲ್ ನೆಟ್ವರ್ಕಿಂಗ್ದು ಖಾತೆಗಳು, ಫೇಸ್ಬುಕ್ ಇರ್ಬೋದು, ಇನ್ಸ್ಟಾಗ್ರಾಮ್ ಇರ್ಬೋದು, ಎಕ್ಸ್ ಇರ್ಬೋದು, ಅಥವಾ ಬೇರೆ ಯಾವುದೋ ವಾಟ್ಸಪ್ ಇರ್ಬೋದು. ಇದರಲ್ಲೆಲ್ಲ ನಮ್ಮನ್ನು ಐಡೆಂಟಿಫೈ ಮಾಡೋದು ಹೆಂಗೆ? ನಮ್ಮನ್ನು ಗುರುತಿಸುವ ಅಂಶಗಳು ಯಾವುದು ಅಂದರೆ mobile number, email I D, ಈ ಥರದ್ದು you are L, link, ಇವೆಲ್ಲವೂ ಕೂಡ ನಮ್ಮದು ಡಿಜಿಟಲ್ ಐಡೆಂಟಿಟಿ. ಸೊ ಈ ಡಿಜಿಟಲ್ ಐಡೆಂಟಿಟಿ ಎಲ್ಲೋ ಒಂದು ಕಡೆ ಕಾಂಪ್ರಮೈಸ್ ಆಗಿದೆ. ಅವ್ರೇನು ಮಾಡ್ತಾರೆ? ಕಾಂಟ್ಯಾಕ್ಟ್ ಮಾಡ್ತಾರೆ. ಕಾಂಟ್ಯಾಕ್ಟ್ ಮಾಡಿದ ಮೇಲೆ ಏನಾಯಿತು ಅಂದರೆ ನೆಕ್ಸ್ಟ್ ರೀಸನ್ ಹೇಳ್ತಾರೆ. ರೀಸನ್ ಹೆಂಗಿರುತ್ತೆ ಅಂತ ಹೇಳಿದ್ರೆ, ಒಂದು ನಿಮಗೆ ಬ್ಯಾಡ್ ನ್ಯೂಸು ಅಂತಾರೆ. ನಮಗೆ ಬ್ಯಾಡ್ ನ್ಯೂಸ್ ಅಂದ ತಕ್ಷಣ ನಮಗೇನಾಗುತ್ತೆ ಅಂದರೆ ನಮಗೆ ಕಿವಿ ಎಲ್ಲ ಆಂಟೆನ ಥರ ಓಪನ್ ಆಗುತ್ತೆ. ಏನಪ್ಪ ನನಗೆ ಬ್ಯಾಡ್ ನ್ಯೂಸು ಅಂತೇಳಿ ನಾವೇನು ಮಾಡ್ತೀವಿ, ಸೊ ಕ್ಯೂರಿಯಸ್ ಆಗ್ತೀವಿ. ಅಲ್ಲಿ ನೋಡಿ, ಅಲ್ಲಿ ಯಾರೋ ಮಾತಾಡ್ತಾ ಇದ್ದಾರೆ ಅಂತ ನಾನು ಹೇಳ್ಬಿಟ್ರೆ ಎಲ್ಲ ಹಿಂದೆ ತಿರುಗಿ ನೋಡ್ತೀರಿ, ಅವ್ರು ಮಾತಾಡ್ತಾ ಇದ್ದಾರೋ ಇಲ್ವೋ. ಅಲ್ಲಿರೋರು ಏನು ಮಾಡ್ತಾರೆ, ಓ ನಾನು ಯಾರು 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 ಅಂತೇಳಿ ನೋಡ್ತಾರೆ. ಸೊ ಅದೇ ಥರ ಇಲ್ಲಿ ಏನಾಗುತ್ತೆ ಅಂದರೆ ಕ್ಯೂರಿಯಾಸಿಟಿ ಕ್ರಿಯೇಟ್ ಮಾಡ್ತಾರೆ. ರೀಸನ್ ಹೇಳ್ತಾರೆ. ರೀಸನ್ ಏನು ಹೇಳ್ತಾರೆ ಅಂದರೆ, ನೀವು ಒಂದು ಪಾರ್ಸಲ್ ಬುಕ್ ಮಾಡಿದ್ದೀರಿ, ಪಾರ್ಸಲ್ ಎಲ್ಲಿಂದ ಬುಕ್ ಆಗಿದೆ ಅಂತ ಹೇಳಿದಾಗ ಸೊ ಬಾಂಬೆಯಿಂದ ತೈವಾನಿಗೆ ಬುಕ್ ಆಗಿದೆ. ಸೊ ಇಲ್ಲಿ ನನಗೆ ಡೌಟು, ನಾನು ಬೆಂಗಳೂರಲ್ಲಿದ್ದೀನಿ, ನಂದು ಆಧಾರ್ ನಂಬರ್ ಯೂಸ್ ಮಾಡಿ ಬಾಂಬೆ ಟು ತೈವಾನ್ ಹೆಂಗೆ ಬುಕ್ ಆಯಿತು?
ನಾವು ಅದನ್ನು ಯೋಚನೆ ಮಾಡ್ತೀವಿ, ನಂದು ಆಧಾರ್ ನಂಬರಿಂದ ಬುಕ್ ಆಗಲ್ಲ, ನಾನು ಬುಕ್ ಮಾಡಿಲ್ಲ, ಅಷ್ಟು ಕಾಮನ್ ಸೆನ್ಸ್ ಅಲ್ಲಿ ಓಡೋದಿಲ್ಲ. ಯಾಕೆಂದರೆ ಯೂಶುವಲಾಗಿ ಏನಾಗುತ್ತೆ ಅಂದರೆ ಬ್ಲಾಂಕ್ ಆಗುತ್ತೆ. ನೆಕ್ಸ್ಟ್ ಏನು ಮಾಡ್ತಾರೆ, ನಾವು ಚೆಕ್ ಮಾಡ್ದು ಚೆಕ್ ಮಾಡಿದಾಗ ಅದರಲ್ಲಿ ಪಾಸ್ಪೋರ್ಟ್ಸ್ ಇದೆ, ಎಲ್ಲ ಫೋರ್ಜ್ಡ್ ಪಾಸ್ಪೋರ್ಟ್ಸ್ ಇದೆ. ಸೊ ನಾವೆಲ್ಲೋ ನ್ಯೂಸ್ ನೋಡಿರ್ತೀವಿ, ಪಾಸ್ಪೋರ್ಟ್ ಫೋರ್ಜರಿ ಆದರೆ ಪಾಸ್ಪೋರ್ಟ್ ಆ್ಯಕ್ಟಲ್ಲಿ ಕೇಸಾಗುತ್ತೆ. ನೆಕ್ಸ್ಟ್ ಹೇಳ್ತಾರೆ ಡ್ರಗ್ಸ್ ಇದೆ ಅಂತಾರೆ. ನಾವೆಲ್ಲ ಡ್ರಗ್ಸ್ ಕೇಸಲ್ಲಿ ಒಳಗಡೆ ಎಲ್ಲ ಬೇಲ್ ಸಿಗ್ತಾರೆ, ಆಚೆ ಒಳಗಡೆ ಇದ್ದಾರೆ ಅನ್ನೋದು ನಾವೆಲ್ಲ ಡೈಲಿ ನೋಡಿರ್ತೀವಿ ನ್ಯೂಸ್ ಪೇಪರಲ್ಲಿ ಇಲ್ಲ ಮೀಡಿಯಾದಲ್ಲಿ ನೋಡಿರ್ತೀವಿ. ಓ, ಡ್ರಗ್ಸಲ್ಲಿ ಕೇಸ್ ಸಿಕ್ಸ್ ಇದಾದರೆ ನಮಗೆ ಬೇಲ್ ಸಿಕ್ಕೋದಿಲ್ಲ, ನಾನು ಓದಿದ್ದೆಲ್ಲವೂ ಕೂಡ ಇದಾಯಿತು ಅಂತೇಳಿ ಏನಾಗುತ್ತೆ, ಗಾಬರಿ ಆಗುತ್ತೆ. ನೆಕ್ಸ್ಟ್ ಹೇಳ್ತಾರೆ ಲ್ಯಾಪ್ಟಾಪ್ ಇದೆ, ಎರಡು ಮೊಬೈಲ್ ಇದೆ, ಮೂರು ಸಿಮ್ ಕಾರ್ಡ್ ಇದೆ ಅಂತ ಹೇಳ್ತಾರೆ. ಇಷ್ಟಕ್ಕೆ ತಡ್ಕೊಳಕ್ಕಾಗ್ತಾ ಇಲ್ಲ, ಇದು ಎಲ್ಲ ಇದೆ ಅಂತ ಹೇಳ್ತಾರಲ್ಲಪ್ಪ, ಏನು ಮಾಡೋದೀಗ ಅನ್ನೋದು ಇನ್ನೂ ಗಾಬರಿ ಜಾಸ್ತಿ ಆಗುತ್ತೆ. ಅವಾಗ ಹೇಳ್ತಾರೆ ಒಂದು ಕೆಲಸ ಮಾಡಿ, ನಾನು ಈಗ ಕಾಲ್ನ ನಾನು ನಮ್ಮ ಸೀನಿಯರ್ಗೆ ಕನೆಕ್ಟ್ ಮಾಡ್ತೀನಿ, ಇಲ್ಲ ಪೊಲೀಸವ್ರಿಗೆ ಕನೆಕ್ಟ್ ಮಾಡ್ತೀನಿ. ಇದು ಯಾವ ಥರ ಕಾಲ್ ಇರುತ್ತೆ ಅಂದರೆ I we are ಕಾಲ್ ಅಂತ ಹೇಳ್ತೀವಿ, internet interactive voice response system ಅಂತ ಹೇಳ್ಬಿಟ್ಟು ಹೇಳ್ತೀವಿ, I we are calls ಅಂತೇಳಿ. ಅದು ಯಾವ ಥರ ಅಂತೇಳಿದರೆ ಕನ್ನಡಕ್ಕಾಗಿ ಒಂದನ್ನು ಒತ್ತಿ, ಇಂಗ್ಲೀಷ್ಗಾಗಿ ಎರಡನ್ನು ಒತ್ತಿ, ನಮ್ಮ ಪ್ರತಿನಿಧಿ ಜೊತೆ ಮಾತಾಡಲು ಒಂಬತ್ತನ್ನು ಒತ್ತಿ ಅಂತೇಳಿ ಯಾವ ಥರ ಸಿಸ್ಟಮ್ ಇದೆ ಅದೇ ಥರದ ಕಾಲ್ಸ್ ಇರುತ್ತದು. ನೆಕ್ಸ್ಟ್ ಏನು ಮಾಡ್ತಾರೆ, ಆ ಏಜೆಂಟ್ ಕಾಲ್ ಕನೆಕ್ಟ್ ಮಾಡ್ತಾರೆ. ಸೊ ಕಾಲ್ ಕನೆಕ್ಟ್ ಮಾಡಿದಾಗ ಅಲ್ಲಿ ಮಾತಾಡೋದು ಯಾರು ಅಂದರೆ, ನಾನು ಕ್ರೈಮ್ ಬ್ರಾಂಚಿಂದ ಡಿ ಸಿ ಪಿ ಮಾತಾಡ್ತಾ ಇದ್ದೀನಿ. ಪ್ರಾಕ್ಟಿಕಲ್ಲಾಗಿ ಪೊಲೀಸ್ ಸ್ಟೇಷನ್ನಿಂದ ಯಾರನ್ನಾರು ಕರೆಸ್ಬೇಕು, ಕಾಲ್ ಮಾಡಬೇಕು ಅಂತ ಹೇಳಿದರೆ ಯೂಶುವಲಾಗಿ ಯಾರು ಮಾಡ್ತಾರೆ ಅಂದರೆ ಕಾನ್ಸ್ಟೇಬಲಿಂದ ಡಿ ಎಸ್ ಪಿ ತನಕ ಮಾಡ್ತಾರೆ. ಫೋನ್ ಮಾಡಿ ನೀವು ಬನ್ನಿ ಅಂತ ಯಾರೂ ಕರೆಯೋದಿಲ್ಲ, ನೋಟಿಸ್ ಕೊಡ್ತಾರೆ. ಎಲ್ಲಿ ಕೊಡ್ತಾರೆ? ಫಿಸಿಕಲ್ಲಾಗಿ ಕರ್ಕೊಂಡೋಗಿ ನೋಟಿಸ್ನ ಸರ್ವ್ ಮಾಡ್ತಾರೆ. ನಿಮ್ಮ ಮನೆ ಹತ್ರ ಬಂದು ನೋಟಿಸ್ ಕೊಟ್ಟು ಯೂನಿಫಾರ್ಮಲ್ಲಿ ಬಂದು ಆ ನೋಟಿಸಲ್ಲಿ ಸೀಲು ಸಿಗ್ನೇಚರ್ ಎಲ್ಲ ಇರುತ್ತೆ. ಆದರೆ ಇಲ್ಲಿ ಹಂಗಲ್ಲ, ಇಲ್ಲಿ ಡೈರೆಕ್ಟಾಗಿ ಕಾಲ್ ಕನೆಕ್ಟ್ ಮಾಡ್ತೀನಿ ಅಂತಾರೆ. ಕನೆಕ್ಟ್ ಮಾಡಿದ ತಕ್ಷಣ ಅವ್ರು ಮಾತಾಡ್ತಾರೆ, ನಾನು ಡಿ ಸಿ ಪಿ ಅಂತ ಹೇಳ್ತಾರೆ. ಅದು ಕ್ರೈಮ್ ಬ್ರಾಂಚ್ ಅಂತಾರೆ. ಡಿ ಸಿ ಪಿ ಅಂದ್ರೇ ಹೆದರಿಕೆ, ಕ್ರೈಮ್ ಬ್ರಾಂಚ್ ಅಂದರೆ ಇನ್ನೂ ಹೆದರಿಕೆ. ಯಾಕೆ? ಹೆಸರೇ ಹಂಗೆ. ಬ್ರಿಟಿಷ್ ಪೊಲೀಸ್ ಸಿಸ್ಟಮಿಂದ ಪೊಲೀಸ್ ಅಂತ ಹೇಳಿದ ತಕ್ಷಣ ನಮಗೆ ಆ ಹೆದರಿಕೆ ಬಂದ್ಬಿಟ್ಟಿದೆ. ಆದರೆ ಅದು ಬದಲಾವಣೆ ಆಗಿದೆ, ಆದರೆ ನಾವು ಯಾರೂ ಕೂಡ ಅದು ಬದಲಾವಣೆ ಆಗಿರೋದು ನಮ್ಮಲ್ಲಿ ಅಪ್ಡೇಟ್ ಆಗಿಲ್ಲ. ಸಾಫ್ಟ್ವೇರ್ ಅಪ್ಡೇಟ್ ಮಾಡಲಿಲ್ಲ ಅಂದರೆ ಹೆಂಗಿರುತ್ತೋ ಹಂಗೆ ಇದು ಕೂಡ ಅಪ್ಡೇಟ್ ಆಗಿಲ್ಲ. ಯಾಕೆ ಅವಾಗ ಹಂಗಿತ್ತು ಅನ್ನೋ ಒಂದು ಪ್ರಶ್ನೆ ಬಂದಾಗ, ಸೊ ಅವಾಗ ಯಾರು ಒಂದು ಅಭಿಪ್ರಾಯ ಮೂಡಿಸ್ತಾ ಇದ್ರು ಅಂದರೆ ಪೊಲೀಸ್ ಅವ್ರಿಗೆ ಎಲ್ಲರೂ ಕೂಡ ಒಳ್ಳೆಯವರು ಅನ್ನಲ್ಲ, ಅನ್ನೋಕ್ಕೆ ಸಾಧ್ಯನೂ ಇಲ್ಲ. ಯಾಕೆ ಅಂದರೆ ರೌಡಿ ಬಂದಿರ್ತಾನೆ, ಕೆಲವ್ರನ್ನ ಅರೆಸ್ಟ್ ಮಾಡಿರ್ತೀವಿ, ಅವರೆಲ್ಲ ಒಳ್ಳೆಯವ್ರು ಅಂದ್ಬಿಟ್ಟು ನಾವು ಕೆಲಸ ಮಾಡೋದು ಹೆಂಗೆ? ಸೊ ಅವರು ನಿಜವಾಗ್ಲೂ ಕೂಡ ನಮ್ಮಿಂದ ಅವರಿಗೆ ಕಾನೂನಿನ ವ್ಯಾಪ್ತಿಯಲ್ಲಿ ಅವ್ರಿಗೆ ತೊಂದರೆ ಆಗಿರುತ್ತೆ, ಅವ್ರು ಒಳ್ಳೆಯವರು ಅನ್ನಲ್ಲ. ಆದರೆ ಬೇರೆಯವ್ರು ಏನಾಗಿರುತ್ತೆ, ಪೊಲೀಸ್ ಸ್ಟೇಷನ್ಗೆ ಹೋಗಿರೋದಿಲ್ಲ, ಅವ್ರಿಗೆ ಗೊತ್ತಿರೋದಿಲ್ಲ, ಎಲ್ಲೋ ಕೇಳಿಸ್ಕೊಂಡು ಅವರು ಇದು ಮಾಡಿರ್ತಾರೆ. ಈ ಪೊಲೀಸು ಭಯ ಇರುತ್ತಲ್ಲ, ಸೊ ಇವ್ರೇನು ಮಾಡ್ತಾರೆ, ಕಾಲ್ ಮಾಡಿದ ತಕ್ಷಣ ಎದುರ್ಕೊಂತಾರೆ. ನೆಕ್ಸ್ಟ್ ಏನು ಮಾಡ್ತಾರೆ ಅಂದ್ರೆ ಅವರು ನೆಕ್ಸ್ಟ್ ಸ್ಟೆಪ್, ಸೊ ನೀವು ನಿಮ್ಮ ಹತ್ರ ಏನು ಇದಿದೆ, ನಿಮ್ದು ಹ್ಯಾಂಡ್ಸೆಟ್ ಯಾವುದು ಅಂತ ಕೇಳ್ತಾರೆ. ಇಲ್ಲ ನೀವು ಲ್ಯಾಪ್ಟಾಪ್ ಯೂಸ್ ಮಾಡ್ತೀರಾ ಅಂತ ಕೇಳ್ತಾರೆ. ಹೌದು ನಾವು ಯೂಸ್ ಮಾಡ್ತೀವಿ ಅಂತ ಹೇಳಿದ್ರೆ ಅಷ್ಟರಲ್ಲಿ ನಿಮ್ಮದು ಪ್ರೊಫೆಷನ್ ಇದೆಲ್ಲ ಕೇಳ್ಕೊಂಡಿರ್ತಾರೆ. ಸ್ಕೈಪ್ ಡೌನ್ಲೋಡ್ ಮಾಡೋಕೆ ಬರುತ್ತಾ ನಿಮಗೆ ಅಂತ ಕೇಳ್ತಾರೆ. ಸೊ ನಮಗೆ ಏನು ಮಾಡ್ತೀವಿ, ಅವ್ರು ಕೇಳ್ತಾ ಇದ್ದಾರೆ, ಪೊಲೀಸ್ ಆಫೀಸರ್ ಕೇಳ್ತಾ ಇದ್ದಾರೆ, ಡೌನ್ಲೋಡ್ ಮಾಡೋಣ, ಆಯಿತು ಸರ್ ಗೊತ್ತಿದೆ ಅಂತ ಹೇಳ್ತೀವಿ. ಇಲ್ಲ ಗೊತ್ತಿಲ್ಲ ಅಂತ ಹೇಳ್ತೀವಿ. ಗೊತ್ತಿಲ್ಲ ಅಂತ ಹೇಳಿದ್ರೆ ಟೆಲಿಗ್ರಾಮ್ ಬರುತ್ತಾ ಅಂತ ಕೇಳ್ತಾರೆ. ಟೆಲಿಗ್ರಾಮ್ ಅಪ್ಲಿಕೇಶನ್ ಇದೆಯಾ ಅಂತಾರೆ. ಸೊ ನಾವು ಯೂಶಲಾಗಿ ಟೆಲಿಗ್ರಾಮ್ ನಾವು ಮಾತ್ರ ಬೇಸಿಕ್ ಇರಲೇಬೇಕು ಅಲ್ವಾ, ನಾವು ಸರ್ಚ್ ಮಾಡೋದೆಲ್ಲ ಟೆಲಿಗ್ರಾಮಲ್ಲೇ. ನೆಕ್ಸ್ಟ್ ಮೂರನೇದು, ಅದು ಇಲ್ಲ ಅಂತ ಹೇಳಿದ್ರೆ ವಾಟ್ಸಪ್ ಇದೆಯಾ ಅಂತಾರೆ.
ವಾಟ್ಸಪ್ ಇಲ್ದಲೇ ನಾನು ಬೆಳಗ್ಗೆ ಎದ್ದೇಳೋದೇ ಇಲ್ಲ ಸಾರ್. ಫಸ್ಟು ನೋಡಿದ ತಕ್ಷಣ ಎಲ್ಲ ಮೆಸೇಜು ನಾನು ನೋಡ್ತಾ ಇದ್ದೀನಿ, ಈಗ ಬೆಳ್ಳು ಉಜ್ಜಿ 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 ಹೆಬ್ಬೆಟ್ಟು ತೆಳ್ಳಗಾಗ್ಬಿಟ್ಟಿದೆ. ಸೊ ವಾಟ್ಸಪ್ ಇದೆ ಅಂದರೆ ಆಯಿತು, ನೀವು ಒಂದು ಕೆಲಸ ಮಾಡಿ, ನಿಮ್ಮ ಯಾವ ಅಪ್ಲಿಕೇಶನ್ ಇದೆ ಆ ಅಪ್ಲಿಕೇಶನ್ಗೆ ಅವರು ಕಂಪ್ಯಾಟಿಬಲ್ ಆಗ್ತಾರೆ. ಯಾಕೆ ಅಂದರೆ ಅವರು ನಿಮ್ಮನ್ನು ಚೀಟ್ ಮಾಡಬೇಕು. ಅದಕ್ಕೇನು ಮಾಡ್ತಾರೆ, ಸೊ ನೀವು ವಾಟ್ಸಪ್ ವಿಡಿಯೋ ಕಾಲ್ ಬನ್ನಿ ಅಂತ ಹೇಳ್ಬಿಟ್ಟು ಹೇಳ್ತಾರೆ. ಸೊ ನಾವೇನು ಮಾಡ್ತೀವಿ, ನಮ್ಗೆ ಗೊತ್ತಿರೋದಿಲ್ಲ. ಸೊ ವಿಡಿಯೋ ಕಾಲ್ ಬನ್ನಿ ಅನ್ನೋದಕ್ಕಿಂತ ಮುಂಚೆ ಎರಡು ಆಪ್ಷನ್ ಕೊಡ್ತಾರೆ. ನೀವು ಇಮ್ಮಿಡಿಯೇಟಾಗಿ ಇಲ್ಲಿ ಬರಬೇಕು, ಬಾಂಬೆಗೆ ಬರಬೇಕು. ನಾನು ಬೆಂಗಳೂರು ಚಾಮರಾಜಪೇಟೆಯಲ್ಲಿದ್ದೀನಿ, ಬಾಂಬೆಗೆ ಹೋಗ್ಬೇಕು ಅಂದರೆ ಹೋಗೋದಕ್ಕೆ ಬರೋದಕ್ಕೆ ಹತ್ತು ಸಾವಿರ ಇಪ್ಪತ್ತು ಸಾವಿರ ಫ್ಲೈಟು ಇಮಿಡಿಯೇಟ್ ಅಂತವ್ರೆ. ಈಗ ನಾನು ಫ್ಲೈಟ್ ಬುಕ್ ಮಾಡ್ಕೊಂಡು ಹೋಗಿ ಬರೋದಕ್ಕೆ ನನಗೆ ಅಷ್ಟು ದುಡ್ಡಿಲ್ಲ, ಏನು ಮಾಡೋದು ಅಂತ ಹೇಳಿದಾಗ ಸೊ ಅವರೇ ಒಂದು ಆಪ್ಷನ್ ಕೊಡ್ತಾರೆ. ಸೊ ನೀವು ಆನ್ಲೈನಲ್ಲಿ ನಮ್ಮ ಜೊತೆ ಇಂಟ್ರಾಕ್ಷನಿಗೆ ಬರಬೇಕು. ಇದು ಇಂಟ್ರಾಗೇಷನ್, ನೀವು ಯಾರಿಗೂ ಹೇಳಂಗಿಲ್ಲ. ಇದನ್ನು ಯಾರಿಗಾರು ಹೇಳಿದರೆ ನಿಮ್ಮನ್ನು ಅರೆಸ್ಟ್ ಮಾಡಿಬಿಡ್ತೀವಿ. ಸೊ ಅರೆಸ್ಟ್ ಅಂತ ಹೇಳಿದ ತಕ್ಷಣ ನಮಗೆ ಇನ್ನೂ ಸ್ವಲ್ಪ ಏನಿರುತ್ತೆ ಎಲ್ಲ ಇದು ಇದಾಗಿ ಪ್ಯಾರಾಮೀಟರ್ಸ್ ಎಲ್ಲ ಜಾಸ್ತಿ ಆಗುತ್ತೆ. ಬಿ ಪಿ, ಶುಗರು ಇವೆಲ್ಲ ಏನಾದ್ರು ಇದ್ದರೆ ಜಾಸ್ತಿ ಆಗುತ್ತೆ. ನಾವು ಇನ್ನೂ ಕೆಂಪು ಕಾಣೋಕ್ಕೆ ಶುರು ಮಾಡ್ತೀವಿ, ಗಾಬರಿ ಆಗುತ್ತೆ. ಗಾಬರಿ ಆದ ತಕ್ಷಣ ನೀವು ಯಾರನ್ನೂ ಕೂಡ ಜೊತೆಲಿ ಇಟ್ಕೊಳಂಗಿಲ್ಲ. ನೀವು ವಿಡಿಯೋ ಕಾಲ್ ಮಾಡೋಕ್ಕಿಂತ ಮುಂಚೆ ನೀವು ಒಬ್ಬರೇ ಇರಬೇಕು. ಈಗೇನಾಯಿತು, ಇರೋ ಎರಡು ರೂಮಲ್ಲಿ ಒಂದು ರೂಮಲ್ಲಿ ಹೋಗ್ಬಿಟ್ಟು ನಾನು ಓದ್ತಾ ಇದ್ದೀನಿ ಮಮ್ಮಿ, ನನ್ನ ಡಿಸ್ಟರ್ಬ್ ಮಾಡಬೇಡ, ನಾಳೆ ಎಕ್ಸಾಮ್ ಇದೆ ಅಂತ ಹೇಳ್ಬಿಟ್ಟು ಒಳಗಡೆಯಿಂದ ಲಾಕ್ ಹಾಕ್ಕೊಂಡು ಊಟ ಗೀಟ ಏನು ಬೇಡ, ನಾನು ರಾತ್ರಿ ಊಟಕ್ಕೆ ಬರ್ತೀನಿ ಅಂತ ಹೇಳ್ಬಿಟ್ಟು ಬಾಗ್ಲು ಹಾಕಂತಾರೆ. ಸೊ ಈಗ ವಿಡಿಯೋ ಕಾಲ್ ಚಾಲು ಆಗುತ್ತೆ. ಚಾಲು ಆದ ತಕ್ಷಣ ಆ ಕಡೆಯಿಂದ ಕುಂತಿರೋವಂಥವ್ರು ನೀವು ವಿಡಿಯೋ ಕಾಲಲ್ಲಿ ನೋಡಿದರೆ ಸೊ ಅಲ್ಲಿ ಪೊಲೀಸ್ ಆಫೀಸರ್ ಥರ ಯೂನಿಫಾರ್ಮ್ ಹಾಕ್ಕೊಂಡಿರ್ತಾರೆ. ನಿಜವಾಗ್ಲೂ ಯೂನಿಫಾರ್ಮ್ ಏನಿದೆ ಅದೇ ಯೂನಿಫಾರ್ಮ್ ಹಾಕ್ಕೊಂಡಿರ್ತಾರೆ. ವಿಡಿಯೋ ಕಾಲಲ್ಲಿ ನೋಡ್ತಾ ಇದ್ದೀರಿ, ಯೂನಿಫಾರ್ಮ್ ಇದೆ, ಹಿಂದ್ಗಡೆ ಬಾವುಟ ಬೇರೆ ಇದೆ, ಮಧ್ಯದಲ್ಲಿ ಇದಕ್ಕೆ ಇನ್ನೊಂದು ಸೆಟಪ್ ಏನು ಸ್ಟುಡಿಯೋ ಸೆಟಪ್ ಹೆಂಗೆ ಮಾಡಿರ್ತಾರೆ ಅಂದರೆ ವಾಕಿ ಟಾಕಿ ಸೌಂಡ್ ಕೂಡ ಕೇಳಿಸ್ತಾ ಇರುತ್ತೆ. ರೆಕಾರ್ಡೆಡ್ ವಾಯ್ಸ್ ಏನಿದೆ ಅದನ್ನು ಕೂಡ ಪ್ಲೇ ಮಾಡಿರ್ತಾರೆ ಸೈಡಲ್ಲಿ. ಅದು ಚಾರ್ಲಿ ಟು ಕಂಟ್ರೋಲ್ ಅಂತ ಇರುತ್ತೆ ಅದು. ಸೊ ನಿಮಗೆ ಕೇಳಿಸ್ಕೊಂಡ ತಕ್ಷಣ ಪೊಲೀಸ್ ಸ್ಟೇಷನ್ ನೀವು ಎಲ್ಲರೂ ಒಂದು ಕಡೆ ಕೇಳಿಸ್ಕೊಂಡಿರೋದು, ಸೊ ನಿಮಗೆ ಕಾನ್ಸೆಪ್ಟ್ ಗೊತ್ತಾಗ್ಬಿಡುತ್ತೆ. ಸೊ ಹಂಡ್ರೆಡ್ ಪರ್ಸೆಂಟ್ ಇದು ಪೊಲೀಸವರು. ಅದ್ರ ಮಧ್ಯದಲ್ಲಿ ಒಬ್ಬ ಕೂಗಿ ಹೇಳ್ತಾನೆ, ಸರ್ ನೀವು ಯಾರ ಜೊತೆ ಮಾತಾಡ್ತಾ ಇದ್ದೀರಾ, ಅವ್ರು ಬೆನಿಫಿಷಿಯರಿ ಇದ್ದಾರೆ, ಆಕ್ಚುಯಲ್ ಪರ್ಸನ್ ಮೇನ್ ಪರ್ಸನ್ ಯಾರಿದ್ದಾರೆ ಅವ್ನು ಸಿಗಾಕೊಂಡ್ಬಿಟ್ಟಿದ್ದಾನೆ, ಅವನು ಇವ್ರ ಹೆಸರು ಹೇಳ್ತಾ ಇದ್ದಾನೆ, ನೀವು ಫೋನಲ್ಲಿ ಇದ್ದೀರಲ್ಲ ಅವ್ರ ಹೆಸರು ಹೇಳ್ತಾ ಇದ್ದಾನೆ ಅಂತೇಳಿ ಅವ್ನು ಕೂಗಿ ಹೇಳಂಗೆ ಹೇಳ್ತಾರೆ. ಸೊ ಇಲ್ಲಿ ನೀವು ಕೇಳಿಸ್ಕೊಂತ ಇದ್ದೀರಿ, ಸೊ ನಿಮಗೆ ಕನ್ಫರ್ಮ್ ಆಯಿತು ಇದು ಹಂಡ್ರೆಡ್ ಪರ್ಸೆಂಟ್ ಇವ್ರು ಪೊಲೀಸವರೇ. ಈಗ ಏನು ಮಾಡ್ತಾರೆ, ಇಷ್ಟು ಆಯಿತು, ಕನ್ಫರ್ಮೇಷನ್ ಆಯಿತು, ಸೊ ನಿಮ್ಮನ್ನು ನಂಬಿಸಿ ಆಯಿತು. ಯಾವುದೇ ಕೇಸ್ ತಗೊಳ್ಳಿ, ಮಿನಿಮಮ್ ಮೂರು ಫ್ಯಾಕ್ಟರ್ ನೀವು ತಿಳ್ಕೋಬೇಕು. ಒಂದು ಏನು ಮಾಡ್ತಾರೆ, ನಿಮ್ಮ ಜೊತೆ ಸಂಪರ್ಕ ಏರ್ಪಡ್ತಾರೆ. ಎರಡನೇದು ಏನು ಮಾಡ್ತಾರೆ, ಅವರು ನಿಜವಾದ ವ್ಯಕ್ತಿ ಅಲ್ಲ ಅಂದರೂ ಕೂಡ ಅದು ನಿಜವಾದ ವ್ಯಕ್ತಿ ಅಂತೇಳಿ ಬಿಂಬಿಸ್ತಾರೆ. ಬಿಂಬಿಸಿದ ಮೇಲೆ ನಂಬಿಸ್ತಾರೆ, ನಂಬಿಸಿದ ಮೇಲೆ ವಂಚಿಸ್ತಾರೆ. ಡೈರೆಕ್ಟಾಗಿ ನಿಮಗೆ ವಂಚಿಸೋದಕ್ಕೆ ಬರೋದಿಲ್ಲ. ಈ ಮೂರು ಸ್ಟೇಜ್ ಆದಮೇಲೆ ಲಾಸ್ಟಲ್ಲಿ ನಿಮಗೆ ವಂಚನೆ ಮಾಡೋದಕ್ಕೆ ಪ್ರಯತ್ನ ಪಡೋದು. ಹೆಂಗೆ ಅಂದರೆ, ನಿಮ್ಮದು ಕಿರು ಪರೀಕ್ಷೆ ಆಯಿತು, ಅರ್ಧವಾರ್ಷಿಕ ಪರೀಕ್ಷೆ ಆಯಿತು, ಪ್ರಿಪ್ರೇಟ್ರಿ ಆಯಿತು, ಅದಾದಮೇಲೆ ಮೇಯ್ನ್ ಪರೀಕ್ಷೆ. ಇಲ್ಲೂ ಕೂಡ ಹಂಗೇನೆ ನಾಲ್ಕನೇ ಸ್ಟೆಪ್ಪಲ್ಲಿ ವಂಚನೆ ಸ್ಟಾರ್ಟ್ ಆಗುತ್ತೆ. ಸೊ ಇಲ್ಲಿ ಏನು ಮಾಡ್ತಾರೆ ಅಂದರೆ, ಸೊ ನಮ್ಮದು ಗೈಡ್ಲೈನ್ಸ್ ಇದೆ, ಆರ್ ಬಿ ಐ ಗೈಡ್ಲೈನ್ಸ್ ಇದೆ, ರಿಸರ್ವ್ ಬ್ಯಾಂಕ್ ಆಫ್ ಇಂಡಿಯಾದ ಗೈಡ್ಲೈನ್ಸ್ ಇದೆ. ಸೊ ನೀವೇನು ಮಾಡಬೇಕು ಅಂದರೆ ಫಸ್ಟು ಇಮ್ಮಿಡಿಯೇಟಾಗಿ ಇಷ್ಟು ಡಿಪಾಸಿಟ್ ನೀವು ಕಟ್ಟಬೇಕು.
ಇಂಟ್ರಾಗೇಷನ್ ಕಂಪ್ಲೀಟ್ ಆದಮೇಲೆ ನಿಮಗೆ ವಾಪಸ್ ರೀಫಂಡ್ ಆಗುತ್ತೆ ಅಂತಾರೆ. ಸೊ ಇವ್ರೇನು ಮಾಡ್ತಾರೆ, ಇಮ್ಮಿಡಿಯೇಟಾಗಿ ಆನ್ಲೈನ್, ನಮ್ಮ ಹತ್ರ ಎಲ್ಲರ ಹತ್ರನೂ ಮೊಬೈಲ್ ಇದೆ, ಆನ್ಲೈನಲ್ಲಿ ಕಟ್ಟಕ್ಕೆ ಏನಂತ ಅವ್ರು ಹೇಳ್ತಿರೋದು ಬರೀ ಐದು ಸಾವಿರ ವಾಪಸ್ ಕೊಡ್ತೀನಿ ಅಂತವ್ರೆ, ಕಟ್ಬಿಡೋಣ, ಈ ಸಮಸ್ಯೆ ಇಲ್ಲೇ ಬಗೆಹರಿಸ್ಕೊಂಬಿಡೋಣ ಅಂತೇಳಿ ಇಮ್ಮಿಡಿಯೇಟಾಗಿ ಐದು ಸಾವಿರ ಕಟ್ತಾರೆ. ಇದಾದಮೇಲೆ ಸ್ಟಾರ್ಟ್ ಆಗುತ್ತೆ. ಇದನ್ನ ಏನಂತೀವಿ ಅಂದರೆ ಫಿಶಿಂಗ್ ಬೈಟ್ ಅಂತ ಹೇಳ್ಬಿಟ್ಟು ಹೇಳ್ತೀವಿ. ಫಿಶಿಂಗ್ ಬೈಟ್ ಅಂತ ಹೇಳಿದ್ರೆ ಎರೆಹುಳನ ಮೀನಿಗೆ ತಿನ್ಸೋದು. ಫಸ್ಟ್ ಎರೆಹುಳ ಹಾಕ್ತಾರೆ, ತಿನ್ನಿಸ್ತಾರೆ. ಆಮೇಲೆ ಎರೆಹುಳದ ಜೊತೆಯಲ್ಲಿ ಕೊಕ್ಕೆ ಹಾಕ್ತಾರೆ, ಆವಾಗಲೂ ಕೂಡ ತಿನ್ನಿಸ್ತಾರೆ, ಆವಾಗ ಮೀನು ಸಿಗಾಕಣುತ್ತೆ. ಸೊ ಇವರು ಮಾಡೋದು ಹೆಂಗೆ ಅಂದರೆ ಕಡಿಮೆ ಅಮೌಂಟ್ ಏನಿದೆ ಕಡಿಮೆ ಅಮೌಂಟ್ ಫಸ್ಟ್ ತಗೊಂತಾರೆ. ಇದಾದಮೇಲೆ ನೆಕ್ಸ್ಟ್ ಏನು ಮಾಡ್ತಾರೆ ಅಂದರೆ, ನೀವು ಒಂದು ಕೆಲಸ ಮಾಡಿ, ನಿಮ್ಮ ಬ್ಯಾಂಕ್ ಅಕೌಂಟು ಓಪನ್ ಮಾಡಿ. ವಿಡಿಯೋ ಕಾಲಲ್ಲೇ ಇದ್ದೀರಿ, ಸ್ಕ್ರೀನ್ ಶೇರ್ ಆಗಿದೆ, ನಿಮ್ಮ ಬ್ಯಾಂಕ್ ಅಕೌಂಟ್ ಓಪನ್ ಮಾಡಿ, ಫಸ್ಟ್ ಪೇಜು ಲಾಸ್ಟ್ ಪೇಜು ತೋರಿಸಿ. ಇದು ನೀವು ಎಲ್ಲೇ ಹೋದರೂ ನೀವು ಕೇಳಿಸ್ಕೊಂಡಿರೋದಿಲ್ಲ. ಯಾಕೆ ಇದು ಫಸ್ಟ್ ಪೇಜು ಲಾಸ್ಟ್ ಪೇಜು ಅಂತೇಳಿ, ನಿಮ್ಮ ಬ್ಯಾಂಕ್ ಅಕೌಂಟಲ್ಲಿ ಫಸ್ಟ್ ಪೇಜಲ್ಲಿ ಫಸ್ಟ್ ತರ್ಟಿ ತ್ರೀ ಪರ್ಸೆಂಟಲ್ಲಿ ನಿಮ್ಮದು ಕಂಪ್ಲೀಟ್ ಡೀಟೇಲ್ಸ್ ಇರುತ್ತೆ. ನಿಮ್ಮ ಹೆಸರು, ನಾಮಿನಿ, ನಿಮ್ಮ ಬ್ರಾಂಚು, ಮತ್ತು ನಿಮ್ದು ಯಾವ ಟೈಪ್ ಅಕೌಂಟು ಎಲ್ಲ ನೋಡ್ತಾರೆ. ಅಲ್ಲಿ ಕರೆಂಟ್ ಅಕೌಂಟ್ ಇತ್ತು ಅಂತ ಹೇಳಿದರೆ ಕರೆಂಟ್ ಅಕೌಂಟಲ್ಲಿ ಎಷ್ಟು ಬೇಕಾದ್ರೂ ಅಮೌಂಟು ಟ್ರಾನ್ಸ್ಫರ್ ಮಾಡ್ಬೋದು, ಅದನ್ನು ಅವ್ರು ನೋಡ್ಕೊತಾರೆ. ಜಾಯಿಂಟ್ ಅಕೌಂಟ್ ಇದೆಯಾ ನೋಡ್ತಾರೆ, ಮತ್ತು ನಿಮ್ಮ ಬ್ಯಾಂಕ್ ಇದು ಯಾವುದು ಬ್ರಾಂಚು ನೋಡ್ತಾರೆ. ಇವೆಲ್ಲ ನೋಡ್ಕೊಂಡು ಏನು ಮಾಡ್ತಾರೆ, ಲಾಸ್ಟ್ ಪೇಜು ಭಾಳ ಇಂಪಾರ್ಟೆಂಟ್ ಅವರಿಗೆ. ಲಾಸ್ಟ್ ಪೇಜ್ ನೋಡ್ತಾರೆ, ರೀ ವೆರಿ ಗುಡ್, ಬ್ಯಾಲೆನ್ಸ್ ಬ್ಯಾಲೆನ್ಸ್ ಜಾಸ್ತಿ ಇತ್ತು ಅಂದರೆ ಇಂಟ್ರಾಗೇಷನ್ ಜಾಸ್ತಿ ಆಗುತ್ತೆ, ಬ್ಯಾಲೆನ್ಸ್ ಕಮ್ಮಿ ಇತ್ತು ಅಂದರೆ ಮತ್ತೆ ನಿಮಗೆ ಸಂಪರ್ಕ ಮಾಡ್ತೀವಿ, ಸೊ ನೀವು ಅಲ್ಲಿನ ತನಕ ಯಾರಿಗೂ ಹೇಳಂಗಿಲ್ಲ ಅಂತೇಳಿ ಎದುರಿಸಿ ಅವರೇ ಡಿಸ್ಕನೆಕ್ಟ್ ಮಾಡ್ತಾರೆ. ಬ್ಯಾಲೆನ್ಸ್ ಜಾಸ್ತಿ ಇದ್ದರೆ ರೀಸನ್ಸ್ ಕೊಡ್ತಾ ಹೋಗ್ತಾರೆ, ಒಂದೊಂದೇ ಒಂದೊಂದೇ ರೀಸನ್ ಕೊಟ್ಟು ನಿಮ್ಮ ಹತ್ರ ಏನು ಮಾಡ್ತಾರೆ, ಬೇರೆ ಬೇರೆ ಅಕೌಂಟಿಗೆ ದುಡ್ಡು ಹಾಕ್ಸ್ಕೊಂತಾರೆ. ಇಲ್ಲಿ ನೀವು ತಿಳ್ಕೊಬೇಕಾಗಿರೋಂಥದ್ದು, ಯಾವುದೇ ಒಂದು ಬ್ಯಾಂಕ್ ಅಕೌಂಟು ನಿಮ್ಮ ವಾಟ್ಸಪ್ಪಿಗೋ ಇದಕ್ಕೋ ಬಂತು ಅಂತೇಳಿದರೆ ನೀವು ಯೋಚನೆ ಮಾಡಬೇಕು, ಎಲ್ಲೂ ಕೂಡ ಆರ್ ಬಿ ಐ ಈ ಥರ ಅಕೌಂಟ್ ಕೊಡೋದಿಲ್ಲ. ಯಾರು ಕೂಡ ಪೊಲೀಸ್ ಆಫೀಸರ್ಸ್ ನೀವು ಇಂಟ್ರಾಗೇಷನಿಗೆ ಬನ್ನಿ, ಬರೋಕ್ಕಾಗಲಿಲ್ಲ ಅಂದರೆ ಇದಕ್ಕೆ ಅಕೌಂಟ್ ಹಾಕಿ ದುಡ್ಡು ಹಾಕಿ ಅಂತೇಳ್ಬಿಟ್ಟು ಯಾರು ಕೂಡ ಹೇಳೋದಿಲ್ಲ. ಆನ್ಲೈನಲ್ಲಿ ನಿಮ್ಗೆ ಇಂಟ್ರಾಗೇಷನ್ ಮಾಡ್ತೀವಿ ಅಂತ ಹೇಳೋದಿಲ್ಲ, ಆನ್ಲೈನಲ್ಲಿ ಅರೆಸ್ಟ್ ಮಾಡ್ತೀವಿ ಅಂತ ಹೇಳೋದಿಲ್ಲ. ಇದೆಲ್ಲ ಮಾಡೋರು ಯಾರು ಅಂದರೆ ವಂಚಕರು. ಆನ್ಲೈನ್ ಮೂಲಕ ನಿಮಗೆ ಸಂಪರ್ಕಿಸ್ಬಿಟ್ಟು ಇದು ಮಾಡ್ತಾರೆ. ಇನ್ನೂ ಒಂದು ವಿಶೇಷವಾಗಿ ತಿಳ್ಕೊಬೇಕಾದ್ರೆ ಎಸ್ಪೆಷಲಿ ಹೆಣ್ಮಕ್ಳು ಏನು ಅಂತ ಹೇಳಿದ್ರೆ, ಇಲ್ಲಿ ಈ ಸ್ಟೇಜ್ ಆದಮೇಲೆ ನೀವು ಇದರಲ್ಲಿ ಬರೋಂಗಿಲ್ಲ, ನೀವೆಲ್ಲ ಬಟ್ಟೆ ಹಾಕೊಂಡಿದ್ರಿ, ಎಲ್ಲ ಕೂಡ ಬಟ್ಟೆ ತೆಗೆದುಬಿಟ್ಟು ನೀವು ಕುಂತ್ಕೋಬೇಕು, ಯಾಕಂದರೆ ಇದು ಇಂಟ್ರಾಗೇಷನ್ ನಡೀತಾ ಇದೆ ಅಂತೇಳಿ ಒಂದು ಮೈ ಮೇಲೆ ಒಂದು ಚೂರು ಕೂಡ ಬಟ್ಟೆ ಇಲ್ದಂಗೆ ಸೊ ಕೂರಿಸ್ಬಿಟ್ಟು ಏನು ಮಾಡ್ತಾರೆ, ಅದನ್ನು ರೆಕಾರ್ಡ್ ಮಾಡಿ ನೆಕ್ಸ್ಟ್ ಅದನ್ನು ನಾನು ವೈರಲ್ ಮಾಡ್ತೀನಿ ಅಂತೇಳಿ ಎದುರಿಸ್ಬಿಟ್ಟು ಸೊ ಒಂದು ಎಕ್ಸ್ಪ್ಲಾಯ್ಟೇಷನ್ ಮಾಡ್ತಾರೆ. ಬೆಂಗಳೂರಿನಲ್ಲಿ ಹೈಕೋರ್ಟಲ್ಲಿ ಅಡ್ವೊಕೇಟ್ ಆಗಿ ಕೆಲಸ ಮಾಡ್ತಿದ್ದ ಲೇಡಿನ ತರ್ಟಿ ಸಿಕ್ಸ್ ಅವರ್ಸು ಕ್ಯಾಮ್ರಾ ಮುಂದೆ ವಿತೌಟ್ ಬಟ್ಟೆ ಕೂರಿಸ್ಬಿಟ್ಟು ಅವರು ಕನ್ಫೈನ್ ಮಾಡಿದರು. ಸೊ ಇದನ್ನು ನಾವು ಕೇಳಿಸ್ಕೊಂಡ ತಕ್ಷಣ ಗಾಬರಿ ಆಗುತ್ತೆ. ಯಾಕೆ ಅಂತೇಳಿ ನೀವು ನೋಡ್ತಾ ಹೋಗಿ ಎಲ್ಲ ದುಡ್ಡು ಕಳ್ಕೊಳೋದು ಯಾರು ಅಂದರೆ ಅತ್ಯಂತ ಬುದ್ಧಿವಂತರುಗಳು ಕಳ್ಕೊತಾರೆ. ನಾವು ಹೋಗಿ ಹಿಡ್ಕೊಂಬಂದಾಗ ಏನಪ್ಪ ಓದಿದ್ಯಾ? Sir S L C fail, seventh fail, ನಾನು ಸ್ಕೂಲಿಗೆ ಹೋಗಿಲ್ಲ. ಇಲ್ಲಿ ನೋಡಿ ಎಷ್ಟು ಗ್ಯಾಪ್ ಇದೆ ಅಂದರೆ, ಒಂದು ಕಡೆ ಕಳ್ಕೊತಾ ಇರೋರೆಲ್ಲ ಗೊತ್ತಿರೋರು, ಅದ್ರ ಬಗ್ಗೆ ಜ್ಞಾನ ಇರೋರು, ಡೈಲಿ ಬಿಸ್ನೆಸ್ ಮಾಡೋವಂಥವ್ರು, ಎಲ್ಲ ವರ್ಗಗಳು. ಈ ಪಡ್ಕೊತಾ ಇರೋದು ಯಾರು ಅಂತೇಳಿದ್ರೆ ಅವನು ಅವನಿಗೆ ಅದ್ರ ಬಗ್ಗೆ ಗೊತ್ತೇ ಇಲ್ಲ. ಬಟ್ ಅವನೇನು ಮಾಡ್ತಾನೆ, ಎಸ್ ಒ ಪಿ ಫಾಲೋ ಮಾಡ್ತಾನೆ. ಪ್ರಮಾಣಿತ ವಿಧಾನ ಅಂತ ಹೇಳ್ಬಿಟ್ಟು ಹೇಳ್ತೀವಿ. ನಿಮಗೆ ಓದೋಕ್ಕೆ ಗೊತ್ತಿಲ್ಲ, ನಿಮ್ಮ ಫ್ರೆಂಡ್ ಓದ್ತಾ ಇದ್ದಾರೆ, ಹಂಗೆ ಮಿನಿಮಮ್ ಅಷ್ಟು ಓದ್ತೀರಾ, ಓದಿದ ಮೇಲೆ ಮತ್ತೆ ಜ್ಞಾಪಿಸ್ಕೊಂತೀರಾ, ಮತ್ತೆ ಬರೀತೀರಾ, ಅದು ಪ್ರಮಾಣಿತ ವಿಧಾನ. ಅಷ್ಟು ಓದಿದರೆ ಮಿನಿಮಮ್ ನಿಮಗೆ ಫಿಫ್ಟಿ ಪರ್ಸೆಂಟ್ ಆದರೂ ಬರೆಯೋಕ್ಕೆ ಬರುತ್ತೆ ಅಂತ. ಕ್ಲಾಸ್ ಮಾಡಿದ್ದು ಕೇಳಿಸ್ಕೊಂಡ್ರೆ ಅದು ಜ್ಞಾಪಕ ಬರುತ್ತೆ, ಓದಿದಾಗ ಜ್ಞಾಪಕ ಬರುತ್ತೆ. ಸೊ ಅದೇ ಥರದಲ್ಲಿ ಇವರು ಏನು ಮಾಡ್ತಾರೆ, ಅವ್ರದ್ದೇ ಒಂದು ಸ್ಟೈಲ್ ಏನು ಹೇಳ್ಕೊಟ್ಟಿರ್ತಾರೆ, ಅವರ ನೆಕ್ಸ್ಟ್ ಅವ್ರಿಗೆ ಟ್ರೈನ್ ಮಾಡಿದವರು ಅದನ್ನು ಫಾಲೋ ಮಾಡ್ತಾರೆ. ಸೊ ಇದಿಷ್ಟು ನಿಮಗೆ ಗೊತ್ತಾದರೆ ಸ್ಟಾರ್ಟಿಂಗಲ್ಲಿ ನಿಮಗೆ ಇದು ಕನ್ನಡ ರಾಜ್ಯೋತ್ಸವದ ದಿನ, ಇದು ಮಂತ್, ನಾವೆಲ್ಲ ಏನು ಮಾಡಬೇಕು, ಕನ್ನಡ ಮಾತಾಡಬೇಕು, ಎಲ್ಲ ಟೈಮಲ್ಲೂ ಮಾತಾಡಬೇಕು. ನಿಮಗೆ ಸಿಂಪಲ್, ಅವನು ಹಿಂದಿಲಿ ಮಾತಾಡ್ತಾನೆ ಇಲ್ಲ ಬೇರೆ ಭಾಷೆಯಲ್ಲಿ ಮಾತಾಡ್ತಾನೆ, ನೀವು ಕನ್ನಡದಲ್ಲೇ ಮಾತಾಡಿ, ಅವನೇ ಡಿಸ್ಕನೆಕ್ಟ್ ಮಾಡ್ತಾನೆ. ಎರಡನೇದು ನಿಮಗೆ ಗೊತ್ತಾಗಬೇಕು, ಯಾರೋ ಕಾಲ್ ಮಾಡಿ ಮಾತಾಡ್ತಾವನೆ, ಅವನು ಬೇರೆ ಭಾಷೆ ಮಾತಾಡ್ತಾ ಇದ್ದಾನೆ, ನಿಮಗೆ ನನ್ನ ಅಕೌಂಟು ಬೆಂಗಳೂರಲ್ಲಿದೆ, ನಮ್ಮ ಮ್ಯಾನೇಜರು ಕನ್ನಡದವರಿದ್ದಾರೆ, ಇವನು ಯಾಕೆ ಬೇರೆ ಭಾಷೆಯಲ್ಲಿ ಮಾತಾಡ್ತಾವನೆ ಅಂತ ಹೇಳಿ ನೀವು ಕೇಳಿದರೆ ಅವನು ಅದಕ್ಕೂ ಒಂದು ರೀಸನ್ ಕೊಡ್ತಾನೆ. ಏನು ಅಂತೇಳಿದರೆ, ನಾನು ಹೆಡ್ ಆಫೀಸಿಂದ ಮಾತಾಡ್ತಾ ಇದ್ದೀನಿ. ನಮಗೆ ಕಾನ್ಸೆಪ್ಟ್ ಏನು, ಹೆಡ್ ಆಫೀಸು ಎಮ್ ಜಿ ರೋಡಲ್ಲಿ ಇರಬಾರ್ದು, ಬ್ರಿಗೇಡ್ ರೋಡಲ್ಲಿ ಇರಬಾರ್ದು, ರೆಸಿಡೆನ್ಸಿ ರೋಡಲ್ಲಿ ಇರಬಾರ್ದು, ಅದು ಬಾಂಬೆಲೇ ಇರಬೇಕು, ಚೆನ್ನೈಲೇ ಇರಬೇಕು, ಇಲ್ಲ ಡೆಲ್ಲಿನಲ್ಲೇ ಇರಬೇಕು. ಸಾಫ್ಟ್ವೇರ್ ಹಬ್ ನಮ್ಮ ಬೆಂಗಳೂರು, ಇಲ್ಲಿ ಎಲ್ಲ ಹೆಡ್ ಆಫೀಸ್ಗಳು ಮ್ಯಾಕ್ಸಿಮಮ್ ಇಲ್ಲಿ ಬರ್ತವೆ, ಸೊ ಇಲ್ಲಿ ಇರ್ತವೆ ಅನ್ನೋದು ಕಾನ್ಸೆಪ್ಟು ನಮಗೆ ಗೊತ್ತಿರಬೇಕು. ಎರಡನೇದು, ಅವ್ನು ಕೇಳ್ತವನೆ ಅಂದರೆ ನಮ್ಮ ಮೂಗಿದ್ದಂಗೆ, cyber crime ಹೆಂಗೆ ಅಂದರೆ ನಮ್ಮ ಮೂಗಿದ್ದಂಗೆ, ನೆಗಡೆ ಆಗ್ತಾ ಇರುತ್ತೆ, ಮೂಗು ಕುಯ್ದಕ್ಕಾಗುತ್ತಾ? ಆಗಲ್ಲ. ಈ ಥರದ ಕಾಲ್ಸ್ ಬರ್ತಾನೆ ಇರುತ್ತೆ. ನೀವು ಏನು ಮಾಡಬೇಕು ಅಂದರೆ, ಕಾಲ್ ಬಂದಾಗ ಇಂಥ ಕಾಲ್ ಅಂತ ಹೇಳಿದ ತಕ್ಷಣ ಒಂದು ಡಿಸ್ಕನೆಕ್ಟ್ ಮಾಡಬೇಕು, ಎರಡನೇದು ಅದಕ್ಕೆ ರೆಸ್ಪಾಂಡ್ ಮಾಡಬಾರ್ದು. ನೋಡಿ, ಅವರು ಹೆಡ್ಫೋನ್ ಹಾಕೊಂಡು ಹೆಂಗೆ ಕುಂತಿದ್ದಾರೆ ಹಂಗೆ ಕುಂತ್ಕೊಂಡ್ಬಿಟ್ರೆ, ನಾನು ಅವ್ರಿಗೆ ರೇಗಿಸ್ತಾ ಇಲ್ಲ, ಹೆಡ್ಫೋನ್ ಹೆಂಗೆ ಹಾಕೊಂಡು ಕುಂತ್ಕೊಂಡಿದ್ದಾರೆ ಹಂಗೆ ಕುಂತ್ಕೊಂಡ್ಬಿಟ್ರೆ ಕೇಳಿಸ್ಕೊಳ್ಳಿಲ್ಲ ಅಂತೇಳಿದರೆ ಅವಾಗೇನಾಗುತ್ತೆ, ಅವರು ನಮ್ಮ ಜೊತೆಯಲ್ಲಿ ಟಾರ್ಗೆಟ್ ಮಾಡೋದಿಲ್ಲ. ಯಾಕೆ ಮಾಡೋದಿಲ್ಲ ಅಂತೇಳಿದ್ರೆ ಅವ್ರಿಗೆ ಪ್ರತಿಕ್ರಿಯೆ ಬೇಕು. ಎಲ್ಲಿನ ತನಕ ನೀವು ಪ್ರತಿಕ್ರಿಯಿಸೋದಿಲ್ಲ ಅಲ್ಲಿನ ತನಕ ಅವರು ನಿಮ್ಮನ್ನು ಟಾರ್ಗೆಟ್ ಮಾಡ್ಲಿಕ್ಕೆ ಆಗೋದಿಲ್ಲ. ಈಗ ಸ್ಟೆಪ್ಸ್ ಹೆಂಗಿದೆ ಅನ್ನೋದು ಹೇಳಿದ್ದೀನಿ. ಒಂದು, ಕಾಲ್ ಮಾಡಿದರು, ನೆಕ್ಸ್ಟ್ ಏನು ಮಾಡಿದರು, ಮಾತಾಡಿದರು, ಮಾತಾಡಿದ್ದಾದಮೇಲೆ ಪೊಲೀಸ್ ಆಫೀಸರ್ಸ್ಗೆ ಕನೆಕ್ಟ್ ಮಾಡಿರು, ಅದು ಕನೆಕ್ಟ್ ಮಾಡಿದ ಮೇಲೆ ನೆಕ್ಸ್ಟು ಸ್ಕೈಪ್ ಕಾಲು ಅಥವಾ ವಿಡಿಯೋ ಕಾಲ್ಸಲ್ಲಿ ಇದು ಮಾಡಿರು, ಮಾಡಿಬಿಟ್ಟು ಸೊ ಚೀಟ್ ಮಾಡಿದರು. ಈ ಚಿತ್ರ ನೋಡಿ ನಿಮಗೇನು ಅನಿಸುತ್ತೆ? ಒಂದು ಹುಡುಗಿ ಇನ್ನೊಂದು ಹುಡುಗಿಗೆ ಕಾಲ್ ಮಾಡ್ತಾ ಇದ್ದಾರೆ. ಆದರೆ ಹುಡುಗಿ ಕಾಲ್ ರಿಸೀವ್ ಮಾಡಿದ ತಕ್ಷಣ ಅದು ಕಾಲು ಹುಡುಗನ ಕಾಲು ಕನೆಕ್ಟ್ ಆಗಿದೆ ಅಂದರೆ ಇದು ನೋಡಿದ ತಕ್ಷಣ ಉಪೇಂದ್ರ ಅದು ಫಿಲಮ್ ನಿಮಗೆ ಜ್ಞಾಪಕ ಬಂದ್ಬಿಡುತ್ತೆ, ಅವಳು ಅವಳಲ್ಲ ಅವನು.
ಅಲ್ವಾ? ಇದೇ ಥರ ಆಗುತ್ತೆ. ನಿಮಗೆ ನಿಮ್ಮ ಫೋನ್ ನಂಬರ್ಗೆ ನಿಮ್ಮದೇ ನಂಬರಿಂದ ನಿಮಗೆ ಕಾಲ್ ಬರ್ತಾ ಇದೆ ಅಂತ ತಿಳ್ಕೊಳ್ಳಿ, ಏನನ್ಸುತ್ತೆ? ನಿಮ್ಮ ಫೋನ್ ನಂಬರೇ ನಿಮಗೆ ಡಯಲ್ ಆಗ್ತಾ ಇದೆ, ಏನನ್ಸುತ್ತೆ ನಿಮಗೆ? ಖುಷಿ ಆಗುತ್ತೆ, ಏನಪ್ಪ ಇದು ಅಂತ. ಎರಡನೇ ಸಲ ನೋಡಿದಾಗ ಗಾಬರಿನೂ ಆಗುತ್ತೆ, ಮೂರನೇ ಸಲ ನೋಡಿದಾಗ ಆಶ್ಚರ್ಯನೂ ಆಗುತ್ತೆ. ಎರಡನೇದು, ನಿಮ್ಮ ನಂಬರ್ಗೆ double zero triple zero double zero triple zero ಅಂತೇಳಿ ಕಾಲ್ ಡಯಲ್ ಆಗ್ತಾ ಇದೆ, ಇಲ್ಲ double one triple one double one triple one ಅಂತ ಆಗ್ತಾ ಇದೆ. ಏನನ್ಸುತ್ತೆ? ಇದ್ಯಾವುದಿದು ಫ್ಯಾನ್ಸಿ ನಂಬರು ಅನ್ಸುತ್ತೆ ಅಲ್ವಾ? ಜೀರೋ ಜೀರೋ ಆದಾಗ ಡೌಟ್ ಬರುತ್ತೆ, one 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 ಬಂದರೆ ಅವಾಗ ನಮಗೆ ಡೌಟ್ ಸ್ಟಾರ್ಟ್ ಆಗುತ್ತೆ, ಇಲ್ಲ ಕ್ಯೂರಿಯಾಸಿಟಿ ಸ್ಟಾರ್ಟ್ ಆಗುತ್ತೆ, ಯಾವುದಿದು ಫ್ಯಾನ್ಸಿ ನಂಬರು, ಯಾರಿಗೂ ಸಿಕ್ಕಿಲ್ಲ, ಯಾರೋ ಸೆಲೆಬ್ರಿಟಿದೇ ಇರ್ಬೋದು ಅಂದ್ಕೊಂಡಿರ್ತೀವಿ. ಮೂರನೇದು, ಸ್ಟಾರ್ಟಿಂಗ್ ಸಿಕ್ಸ್ ನಂಬರ್ಸು ನಿಮ್ಮ ಪ್ರಿನ್ಸಿಪಾಲ್ದು ನಂಬರ್ ಇದ್ದಂಗೆ ಇದೆ, ಆಯಿತಾ? ನೀವೇನು ಮಾಡ್ತೀರಾ, ಆ ನಂಬರ್ ನಿಮಗೆ ಗೊತ್ತಿದೆ, ಪಟ್ ಅಂತ ರಿಸೀವ್ ಮಾಡ್ತೀರಾ, ರಿಸೀವ್ ಮಾಡಿದ್ರೆ ಪ್ರಿನ್ಸಿಪಾಲ್ ಅಲ್ಲ. ಇದು ಮೂರನೇದು. ಈ ಥರದಲ್ಲಿ ಏನಾದ್ರು ನಿಮಗೆ ಬಂತು ಅಂತೇಳಿದರೆ ಅದನ್ನು ಸ್ಪೂಫಿಂಗ್ ಅಂತ ಹೇಳ್ಬಿಟ್ಟು ಹೇಳ್ತೀವಿ. ಸ್ಪೂಫಿಂಗ್ ಅಂದರೆ ಏನು ಅಂದರೆ ಅನ್ಯ ವ್ಯಕ್ತಿಯಂತೆ ನಟಿಸೋದನ್ನು ಇಂಪರ್ಸನೇಷನ್ ಅಂತೀವಿ. ಅನ್ಯ ವ್ಯಕ್ತಿಯ ಒಂದು ಐಡೆಂಟಿಟಿ ಥರ ಒಂದು ಕಾಣುವಂತೆ ನಮಗೆ ಕಂಡ್ರೆ ಅದನ್ನು ಸ್ಪೂಫಿಂಗ್ ಅಂತ ಹೇಳ್ಬಿಟ್ಟು ಹೇಳ್ತೀವಿ. ಸ್ಪೂಫಿಂಗ್ ಯಾವ್ಯಾವುದಕ್ಕೆ ಮಾಡ್ತಾರೆ ಅಂತ ಹೇಳಿದರೆ ಇಷ್ಟಕ್ಕೂ ಮಾಡ್ತಾರೆ. ನಾನು ಕಾಲ್ ಮಾಡ್ದಂಗೆ ನಿಮ್ಗೆ ಯಾರು ನಾಳೆ ಕಾಲ್ ಮಾಡಿದರೆ ನನ್ನ ನಂಬರ್ ನೀವು ತಗೊಂಡಿದ್ದೀರಾ ಅಂತ ತಿಳ್ಕೊಳ್ಳಿ, ಆ ನಂಬರ್ ಕಾಣ್ತು, ನಂದೇ ಥರ ನಂಬರ್ ಇದೆ, ನಂದೇ ಥರ ವಾಯ್ಸ್ ಇದೆ ಅಂದರೆ ನೀವು ನಂಬಂಗಿಲ್ಲ. ವಾಪಸ್ ನೀವೇನು ಮಾಡಬೇಕು, ನನ್ನ ನಂಬರ್ಗೆ ಡಯಲ್ ಮಾಡಿ ಸರ್ ನೀವು ಕಾಲ್ ಮಾಡಿದ್ರಾ ಅಂತ ಕೇಳಬೇಕು. ಎರಡನೇದು, ಈಗಿನ ಹುಡುಗರು ಭಾಳ ಬುದ್ಧಿವಂತರು, ಎಲ್ಲಿದೆಯಪ್ಪ ಅಂತೇಳಿ ತಂದೆ ಕೇಳಿದರೆ ನಾನು ಇಲ್ಲೇ ಇದ್ದೀನಿ, ಚಾಮರಾಜಪೇಟೆನಲ್ಲೇ ಸ್ಕೂಲ್ ಹತ್ರ ಇದ್ದೀನಿ ಅಂತ ಹೇಳ್ಬಿಟ್ಟು ಲೊಕೇಶನ್ ಸ್ಕೂಲ್ದೇ ಹಾಕಿರ್ತಾರೆ. ಬಟ್ ಅವರಿರೋದು ಎಮ್ ಜಿ ರೋಡಲ್ಲಿ ರೆಕ್ಸ್ ವಾಕ್ ಥಿಯೇಟ್ರಲ್ಲಿ ಸೊ ಫಿಲಮ್ ನೋಡ್ತಾ ಕುಂತಿರ್ತಾರೆ. ಸೊ ಅದಾಗುತ್ತಾ ಅಂದರೆ ಅದು ಕೂಡ ಆಗುತ್ತೆ ಸ್ಪೂಫಿಂಗಲ್ಲಿ. ಅಂದರೆ ಲೊಕೇಶನ್ ಚೇ ಇದು ಮಾಡ್ಬೋದು, ನಂಬರ್ನ ಚೇಂಜ್ ಮಾಡ್ಬೋದು ಕಾಣೋದು. ಮೂರನೇದು S M S, email, website ಮತ್ತು I P ಇವೆಲ್ಲವೂ ಕೂಡ ಸೊ ಏನು ಆ್ಯಕ್ಚುಲ್ ಇದೆ ಅದಲ್ಲದೆ ಬೇರೆ ಕಾಣೋ ರೀತಿಯಲ್ಲಿ ಮಾಡ್ಬೋದು. ಇದು ಸ್ಪೂಫಿಂಗ್ ಹೆಂಗೆ ಕಂಡುಹಿಡಿಯೋದು? ನಿಮ್ಗೆ ಯಾವುದೋ ಕಾಲ್ ಬಂದಿದೆ, ನಿಮ್ಮದೇ ಪ್ರಿನ್ಸಿಪಾಲ್ದು ಕಾಲ್ ಅಂತೇಳಿ ನೀವು ತಿಳ್ಕೊಂಡಿದ್ದೀರಿ, ನೀವು ಅದನ್ನು ಹೋಲ್ಡ್ ಇಡಿ, ಹೋಲ್ಡಿಗೆ ಇಟ್ಬಿಟ್ಟು ನಿಮ್ಮ ಪ್ರಿನ್ಸಿಪಾಲ್ ನಂಬರ್ಗೆ ಕಾಲ್ ಮಾಡಿ, ಅದು ರಿಂಗ್ ಆಯಿತು ಅಂತೇಳಿದರೆ ಅದು ನಂಬರ್ ನಿಮಗೆ ಸ್ಪೂಫ್ ಆಗಿದೆ. ನಿಮಗೆ ಕಾಣ್ತಾ ಇರೋದು ಪ್ರಿನ್ಸಿಪಾಲ್ ನಂಬರ್, ಬಟ್ ಬಂದಿರೋದು ಪ್ರಿನ್ಸಿಪಾಲಿಂದ ಅಲ್ಲ. ಯಾವಾಗ ಅದು ಬ್ಯುಸಿ ಬಂತು ಸೊ ಆವಾಗ ಅವರೇ ಕಾಲ್ ಮಾಡಿದಿರ್ಬೋದು. ಬ್ಯುಸಿ ಎರಡು ಮೂರು ಕಾರಣಕ್ಕೆ ಬರ್ಬೋದು, ಅವ್ರು ಬೇರೆಯವ್ರ ಜೊತೆ ಮಾತಾಡ್ತಿರ್ಬೋದು, ಇಲ್ಲ ಬೇರೆ ಇದರಲ್ಲಿ ಎಂಗೇಜ್ ಇರ್ಬೋದು. ಸೊ ನಿಮಗೆ ಯಾವಾಗಲೂ ಕೂಡ ಈ ಥರದ್ದು ಬಂತು ಅಂದರೆ ಇಮಿಡಿಯೇಟ್ ಅದನ್ನು ಹೋಲ್ಡ್ ಮಾಡಿ, ಎರಡನೇದು ನೀವು ಇಮಿಡಿಯೇಟಾಗಿ ವಾಪಸ್ ಕಾಲ್ ಮಾಡಿ ಅದೇ ನಂಬರ್ಗೆ. ಸೊ ಆವಾಗ ನಿಮಗೆ ರಿಂಗ್ ಆಯಿತು ಅಂತೇಳಿದರೆ ನಿಮಗೆ ಹಂಡ್ರೆಡ್ ಪರ್ಸೆಂಟ್ ಗೊತ್ತಾಗಬೇಕು ಇದು ಸ್ಪೂಫ್ ಆಗಿದೆ ಅಂತೇಳಿ.
AKASHVANI Bengaluru ಮತ್ತು ಎಸ್ಆರ್ಎನ್ ಆದರ್ಶ ಕಾಲೇಜು ಚಾಮರಾಜಪೇಟೆ ಬೆಂಗಳೂರು ಇವರ ಸಂಯುಕ್ತ ಆಶ್ರಯದಲ್ಲಿ ಇತ್ತೀಚೆಗೆ ಎಸ್ಆರ್ಎನ್ ಆದರ್ಶ ಕಾಲೇಜಿನ ಸಭಾಂಗಣದಲ್ಲಿ ನಡೆದ ವಿದ್ಯಾರ್ಥಿ ಸಮಾವೇಶದಲ್ಲಿ cybersecurity ಬಗ್ಗೆ ಬೆಂಗಳೂರಿನ ಸೈಬರ್ ಕ್ರೈಮ್ ವಿಭಾಗದ DYSP ಯಶವಂತ ಕುಮಾರ್ ಅವರು ಮಾಡಿದ ಭಾಷಣದ ಮೊದಲ ಭಾಗವನ್ನು ಇದುವರೆಗೆ ಕೇಳಿದಿರಿ.
ಈ ಭಾಷಣದ ಮುಂದುವರೆದ ಭಾಗ ನಾಳೆ ಇದೇ ಸಮಯಕ್ಕೆ ಪ್ರಸಾರವಾಗಲಿದೆ. ನಿರ್ವಹಣೆ ಫ್ಲೋರಿನ್ ರೋಷ್, ಸಹಕಾರ ಚಾರುಮತಿ ನಾಗರಾಜನ್.
ಈ ಕಾರ್ಯಕ್ರಮ akashvani bengaluru ಕೇಂದ್ರದ ಕೊಡುಗೆ.